Akashvani.
ಇದು akashavani ಬೆಂಗಳೂರು ಕೇಂದ್ರ. ಶ್ರೋತೃಗಳೇ, ಬೆಂಗಳೂರು akashavani ಮತ್ತು ಬೆಂಗಳೂರಿನ ಚಾಮರಾಜಪೇಟೆಯ ಎಸ್ಆರ್ಎನ್ ಆದರ್ಶ ಕಾಲೇಜಿನ ಸಂಯುಕ್ತ ಆಶ್ರಯದಲ್ಲಿ ಇತ್ತೀಚೆಗೆ ಎಸ್ಆರ್ಎನ್ ಆದರ್ಶ ಕಾಲೇಜಿನ ಸಭಾಂಗಣದಲ್ಲಿ ವಿದ್ಯಾರ್ಥಿ ಸಮಾವೇಶ ನಡೆಯಿತು. ಈ ಸಮಾವೇಶದಲ್ಲಿ cybersecurity ಬಗ್ಗೆ ಬೆಂಗಳೂರಿನ cyber crime ವಿಭಾಗದ ಡಿವೈಎಸ್ಪಿ ಯಶವಂತಕುಮಾರ್ ಅವರು ಮಾಡಿದ ಭಾಷಣದ ಆಯ್ದ ಭಾಗಗಳು ಇದೀಗ.
ಸೈಬರ್ ಬುಲ್ಲಿಂಗ್ ಇದು ಭಾಳ ಇಂಪಾರ್ಟೆಂಟು. ಸೈಬರ್ ಬುಲ್ಲಿಂಗ್ ಅಂದರೆ ಯಾರು ಅಂತ ಗೊತ್ತಿಲ್ಲ, ಇಲ್ಲೇನು ಮಾಡ್ತಾರೆ ಅಂದರೆ ಒಂದು ಯಾವುದೋ ಒಂದು ಮೀಡಿಯಾದಲ್ಲಿ ಹಾಕ್ತಾರೆ, ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮಲ್ಲಿ ಹಾಕ್ತಾರೆ. ಸೊ ಇದು ಏನು ಡಿಫ್ರೆನ್ಸ್ ಏನು ಅಂತೇಳಿದರೆ, ಫಿಸಿಕಲ್ ಬುಲ್ಲಿಂಗಲ್ಲಿ ಒಂದು ವ್ಯಾಪ್ತಿ ಇದೆ. ಒಂದು ಸ್ಕೂಲಲ್ಲಿ ನಡೆದ್ರೆ ಸ್ಕೂಲ್ ಆವರಣದಲ್ಲಿ ನಡೆಯುತ್ತೆ, ಬೆಂಚ್ ಮೇಲೆ ಬರೆದ್ರೆ ಆ ಬೆಂಚ್ ಮೇಲೆ ಮಾತ್ರ ಇರುತ್ತೆ, ನೋಟಿಸ್ ಬೋರ್ಡ್ ಪಕ್ಕದಲ್ಲಿ ಹಾಕಿದರೆ ಅಲ್ಲಿ ಮಾತ್ರ ಇರುತ್ತೆ. ಅಂದರೆ ಒಂದು ವ್ಯಾಪ್ತಿ ಇದೆ. ಸೈಬರ್ ಬುಲ್ಲಿಂಗ್ ಏನಂದರೆ ಹಾಕಿದ ತಕ್ಷಣ ಜಗತ್ತಿನಲ್ಲಿ ಎಲ್ಲರೂ ಕೂಡ ನೋಡ್ತಾರೆ, ನೋಡಿದ ಮೇಲೆ ಕಾಮೆಂಟ್ ಮಾಡ್ತಾರೆ, ಆ ಕಾಮೆಂಟಿಗೆ ಇನ್ನೊಬ್ಬ ಕಾಮೆಂಟ್ ಮಾಡ್ತಾನೆ. ಸೊ ಇದರಿಂದ ಏನಾಗುತ್ತೆ ಅಂದರೆ ಒಂದು ಸ್ಟ್ರೆಸ್ ಲೆವೆಲ್ ಜಾಸ್ತಿ ಆಗುತ್ತೆ. ಸೊ ಇದನ್ನು ನಾವೇನು ಹೇಳ್ತೀವಿ ಅಂದರೆ ಸೈಬರ್ ಬುಲ್ಲಿಂಗ್ ಅಂತ ಹೇಳ್ತೀವಿ. ಇಲ್ಲಿ ಇಂಟರ್ನೆಟ್, ಮೊಬೈಲ್ ಅಂದರೆ ಕಮ್ಯುನಿಕೇಷನ್ ಡಿವೈಸ್ ಅಥವಾ ಕಂಪ್ಯೂಟರ್ನ ಬಳಕೆ ಮಾಡ್ಕೊಂಡು ಯಾರಿಗಾರು ಎದುರಿಸಿದ್ರೆ ಅದನ್ನು ಬುಲ್ಲಿಂಗ್ ಅಂತ ಹೇಳ್ಬಿಟ್ಟು ಹೇಳ್ತೀವಿ. ಈ ಬುಲ್ಲಿಂಗ್ ಹೆಂಗೆ ತಡೆಯುವಂಥದ್ದು? ನೀವು ಬೇಕು ಅಂದರೆ ಯಾವಾಗಲಾದ್ರು ಫ್ರೀ ಇದ್ದಾಗ ಯೂಟ್ಯೂಬಲ್ಲಿ ಬಾಯ್ಸ್ ಲಾಕರ್ ರೂಮ್ ಅಂತೇಳಿ ಒಂದು ವಿಡಿಯೋ ಇದೆ. ಸೊ ನೀವು ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ, ಡೆಲ್ಲಿನಲ್ಲಿ ಆಗಿದ್ದು. ಸೊ ಅದು ಹೆಂಗಾಯಿತು ಅಂದರೆ ಆಲ್ಮೋಸ್ಟ್ ಆ ಫ್ರಸ್ಟ್ರೇಷನ್ಗೆ ಹೋಗ್ಬಿಟ್ಟಿದ್ರು ಮಕ್ಕಳು. ಸೊ ಇಲ್ಲಿ ಹೆಂಗೆ ತಡೆಯೋದು ಬುಲ್ಲಿಂಗ್ ಅಂತೇಳಿ ನಿಮಗೆ ಇದು ಕೊಟ್ಟಿದ್ದೀನಿ ನೋಡಿ, ಬೀಟ್ it now ಅಂತೇಳಿ. ಬೀಟ್ it now ಅಂತೇಳಿದರೆ ಫಸ್ಟ್ ನಿಮ್ಗೆ ಯಾವ್ದಾದ್ರು ಅನ್ನೋನ್ ಮೆಸೇಜ್ ಬರ್ತಾ ಇದೆ, ನಿಮಗೆ ಕ್ಯೂರಿಯಾಸಿಟಿನೇ ಬರಬಾರ್ದು. ನಿಮಗೆ ಯಾವಾಗ ಕ್ಯೂರಿಯಾಸಿಟಿ ಸ್ಟಾರ್ಟ್ ಆಗುತ್ತೋ ಅಲ್ಲಿ ಪ್ರತಿಕ್ರಿಯೆ ಸ್ಟಾರ್ಟ್ ಆಯಿತು. ಸೊ ಅನ್ನೋನ್ ನಂಬರ್ ಬಂತು, ಅನ್ನೋನ್ ಮೆಸೇಜಸ್ ಬಂತು, ಅದು ನಿಮಗೆ ಸಂಬಂಧ ಇಲ್ಲ, ಸೊ ಅವಾಗ ಅದನ್ನು ಬ್ಲಾಕ್ ಮಾಡಿ. ಎರಡನೇದು, ಬ್ಲಾಕ್ ಮಾಡೋದಕ್ಕಿಂತ ಮುಂಚೆ ಅದು ಏನೇನಿದೆ evidence, at least screen shot ಮತ್ತು ಇದು ಏನಿದೆ ಅದೆಲ್ಲ ಒಂದು ತಗೊಂಡು ಒಂದು ಕಡೆ ಸಪ್ರೇಟಾಗಿ ಕಾಪಿ ಮಾಡಿ ಇಟ್ಕೊಳ್ಳಿ. ಮೂರನೇದು, ಸೊ ನೀವು ಏನು ಮಾಡಿ, ಯೂಶುವಲಾಗಿ ಯಾರಿಗೂ ಹೇಳೋದಿಲ್ಲ. ಈಗಿನ ಒಂದು ಜನ್ರೇಷನ್ ಏನು ಅಂದರೆ ಯಾರ ಜೊತೆನೂ ಮಾತಾಡೋದಿಲ್ಲ. ನಿಮ್ಮ ಪೇರೆಂಟ್ಸ್ ಜೊತೆ ಮಾತಾಡಿ, ಫ್ರೆಂಡ್ಸ್ ಜೊತೆ ಮಾತಾಡಿ, ನಿಮ್ಮ ಕ್ಲೋಸ್ ಫ್ರೆಂಡ್ಸ್ ಯಾರಿದೆ ಅವ್ರ ಜೊತೆ ಮಾತಾಡಿ, ಪೊಲೀಸವ್ರ ಜೊತೆ ಮಾತಾಡಿ, ಅವ್ರು ಇಮ್ಮಿಡಿಯೇಟಾಗಿ ನಿಮಗೆ ಹೇಳ್ತಾರೆ. ಈಗ ನಿಮ್ಮ ಟೀಚರ್ ಅಸೈನ್ಮೆಂಟು ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಂತ ಹೇಳಿದ್ದಾರೆ. ಯಾಕೆ ಅಂದರೆ ಪ್ರಾಕ್ಟಿಕಲಾಗಿ ಅವ್ರು ಯೋಚನೆ ಮಾಡಿದ್ದಾರೆ, ಮುಂದೆ ನೀವು ಎಲ್ಲೇ ಹೋದ್ರೂ ನೀವು ಅಟ್ಲೀಸ್ಟ್ ನೀವು 100 ಜನಕ್ಕೆ ಟ್ರೈನ್ ಮಾಡ್ತೀರಿ. ಎರಡನೇ ಅಸೈನ್ಮೆಂಟು ಕೋರ್ಟಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ಯಾಕೆ ಅಂದರೆ ಕೋರ್ಟ್ ಹೆಂಗೆ ನಡೆಯುತ್ತೆ, ಅಲ್ಲಿ ಟ್ರಯಲ್ ಅಂದ್ರೆ ಏನು, ಹೆಂಗೆ ಕರೀತಾರೆ. ನೀವು ಹೊಸದಾಗಿ ನೀವು ಹೋದ್ರೆ ಏನಾಗುತ್ತೆ, ನಿಮ್ಗೆ ಗಾಬರಿ ಆಗುತ್ತೆ. ನೀವು ಹೋಗಿದ್ರೆ ಏನಾಗುತ್ತೆ, ಅಕ್ವೆಂಟ್ ಆಗುತ್ತೆ, ಪ್ರಾಕ್ಟಿಕಲಾಗಿ ನಿಮಗೆ ಆ ಒಂದು ಎಜುಕೇಷನ್ ನಿಮಗೆ ಸಿಗುತ್ತೆ. ನೆಕ್ಸ್ಟ್ ಇಗ್ನೋರ್. ಯಾವಾಗ ಸಾಧ್ಯ ಇದೆ, ಅದು ಒಂದೇ ಸಲ ಬಂದಿದೆ, ಇಗ್ನೋರ್ ಮಾಡಿ. ಆದರೆ ಎಲ್ಲ ಟೈಮ್ ಇಗ್ನೋರ್ ಮಾಡಬೇಡಿ, ಅದನ್ನು ರಿಪೋರ್ಟ್ ಮಾಡಿ. ಮತ್ತೆ ಏನಂತ ಹೇಳಿದರೆ, ನೀವು ಯಾವಾಗಲೂ ಕೂಡ ಈ ಒಂದು ಅಫೆನ್ಸ್ ಏನಿದೆ ಇದನ್ನು ರಿಟ್ಯಾಲಿಯೇಟ್ ಮಾಡಬೇಡಿ ಅಂದರೆ ನಿಮಗೆ ಎಲ್ಲೂ ಕೂಡ ಪ್ರೆಷರ್ ಕ್ರಿಯೇಟ್ ಮಾಡ್ಕೋಬೇಡಿ, ಪ್ಯಾರ್ಲಲ್ ಆಗಿ ಅವನಿಗೆ ಪ್ರೆಷರ್ ಕ್ರಿಯೇಟ್ ಮಾಡಿ. ನಿಮ್ಗೆ ಯಾವುದೋ ಒಂದು ಕಾಲ್ ಬಂತು, ನಾನು ಹಿಂಗೆ ಕಾಲ್ ಮಾಡ್ತಾ ಇದ್ದರೆ, ಸರ್ ನಮಗೆ ಗೊತ್ತು, ನಮ್ಮ ಮನೆಯವರು ಕೂಡ ಇಲ್ಲ ನಮ್ಮ ಫ್ರೆಂಡು ಇಲ್ಲ ನಮ್ಮ ಕಸಿನ್ನು ಪೊಲೀಸಲ್ಲೇ ಇದ್ದಾರೆ, ಇಲ್ಲ ಅಡ್ವೊಕೇಟ್ ಇದ್ದಾರೆ ಅಂತ ಹೇಳಿದ್ರೆ ಸಾಕು, ನೆಕ್ಸ್ಟ್ ಆಯಿತು ಒಂದು ನಿಮಿಷ ಕಾಲ್ ಮಾಡ್ತೀನಿ ಅಂತ ಅವರೇ ಡಿಸ್ಕನೆಕ್ಟ್ ಮಾಡ್ತಾರೆ. ನೆಕ್ಸ್ಟ್ ಫೆಬ್ರವರಿ 14ಗೆ ಒಬ್ಬ ಹುಡುಗ ಒಂದು ಹುಡುಗಿಗೆ ಒಂದು ಕೀ ಚೈನ್ ಗಿಫ್ಟ್ ಕೊಟ್ಟ. ಆ ಹುಡುಗಿ ಇಸ್ಕೊಂಡ್ಲು. ನೆಕ್ಸ್ಟ್ ಮಾರನೇ ದಿನದಿಂದ ಅವನು ಹೇಳ್ದ, ನೀನು ಇವತ್ತು ಚಾಮರಾಜಪೇಟೆಯಲ್ಲಿ ಸುತ್ತಾ ಇದ್ದೆ, ಇವತ್ತು SLV ಇದ್ರ ಹತ್ರ ನೀನು ಕಾಫಿ ಕುಡಿತಾ ಇದ್ದೆ. ಆ ಹುಡುಗಿಗೆ ಡೌಟ್ ಸ್ಟಾರ್ಟ್ ಆಯಿತು, ನಾನು ಹೋಗ್ತಾ ಇರೋ ಕಡೆ ಫಾಲೋ ಮಾಡ್ತಾ ಇದ್ದಾನಾ, ಹೆಂಗೆ ಫಾಲೋ ಮಾಡ್ತಾ ಇದ್ದಾನೆ, ನೋಡಿದ್ರೆ ಯಾರೂ ಇಲ್ಲ, ಇನ್ನು ಕೀ ಚೈನ್ ಯಾರೂ ಕೊಡಲ್ಲ, ಕೊಟ್ಟರು ಯಾರೂ ಇಸ್ಕೊಳೋದಿಲ್ಲ. ಸೊ ಇದನ್ನೇನು ಹೇಳ್ತೀವಿ ಅಂದರೆ ಇದು ಕೂಡ ಸ್ಟಾಕಿಂಗ್. ಸ್ಟಾಕಿಂಗ್ ಅಂದರೆ ನೀವು ಫಾಲೋ ಮಾಡ್ಕೊಂಡು ಫಿಸಿಕಲಾಗಿ ಹೋಗಲೇಬೇಕು ಅಂತ ಇಲ್ಲ, ಆನ್ಲೈನಲ್ಲಿ ಆ GPS location ಇದು ಮಾಡ್ಕೊಂಡು ಎಲ್ಲಿ ಹೋಗ್ತಾವ್ರೆ ಅಂತ ಟ್ರ್ಯಾಕ್ ಮಾಡೋದು ಕೂಡ it is a stalking. ಗೊತ್ತಿಲ್ಲ ನಮಗೆ, ಗೊತ್ತಿಲ್ಲದಲ್ಲೇ ಏನು ಮಾಡ್ತೀವಿ ನಾವು ಮಾಡಿಬಿಟ್ಟಿರ್ತೀವಿ, ಆಮೇಲೆ ಗೊತ್ತಾಗುತ್ತೆ. ನಾನು ಒಂದು ವಿದ್ಯಾರ್ಥಿಗಳಲ್ಲಿ ಹೇಳೋದೇನೆಂದರೆ, ನೀವು ಏನೋ ಒಂದು ಇನ್ಸಿಡೆಂಟ್ ಮಾಡ್ಬೇಕಾದ್ರೆ ನಿಮಗೆ ಗೊತ್ತಿರೋದಿಲ್ಲ. ಎಜುಕೇಷನ್ ಆಕ್ಟ್ ಇದೆ, ಎಜುಕೇಷನ್ ಆ್ಯಕ್ಟಲ್ಲಿ ragging it is an offence, section 114 ನೀವು ಬೇಕಾದ್ರೆ ಓದಿ. ನಾನ್ ಬೇಲಬಲ್, ನಿಮಗೆ ಬೇಲಬಲ್ ಅಂದರೆ ಗೊತ್ತಿದೆ, ಕಾಗ್ನಿಸಬಲ್ ಅಂದರೆ ಗೊತ್ತಿದೆ, ಅದಕ್ಕೆ ಫಸ್ಟು ಅವೆರಡು ಪದಗಳನ್ನು ಹೇಳ್ಬಿಟ್ಟಿದ್ದು. ಅದು ನಾನ್ ಬೇಲಬಲ್. ಎಲ್ಲೂ ಕೂಡ ಯಾವುದೇ ಕ್ಲಿಯರೆನ್ಸಿಗೆ ಹೋದ್ರೂ ಈಗ ಎಲ್ಲ ಕಡೆ ಪೊಲೀಸ್ ವೆರಿಫಿಕೇಷನ್ ಬೇಕೇ ಬೇಕು, ಆನ್ಲೈನಲ್ಲಿ ಆಗುತ್ತೆ. ಥ್ರೂಔಟ್ ಇಂಡಿಯಾ ನೀವು ಎಲ್ಲೇ ಮಾಡಿದ್ರು ಕೂಡ database National Crime Record Bureau ಅಂತ ಇದೆ, ಅಲ್ಲಿಂದ ಡಾಟಾಬೇಸ್ ಸೊ ವೆರಿಫೈ ಮಾಡುತ್ತೆ. ಇಂಡಿಯಾದಲ್ಲಿ ನೀವು ಎಲ್ಲೇ ಮಾಡಿದ್ರು ಕೂಡ ಸೊ ಬೇರೆ ಕಡೆ ಚೆಕ್ ಆಗುತ್ತೆ. ಸೊ ಇದು ಸ್ಟಾಕಿಂಗು. ಇದು ಫಸ್ಟ್ ಕೇಸ್ ಅಹಮದಾಬಾದಲ್ಲಿ ರಿಜಿಸ್ಟರ್ ಆಯಿತು, ಆಯಿತಾ? ನಮ್ಮ ದೇಶದೇ ನಾನು ಹೇಳ್ತಾ ಇರೋದು. ಸೊ ಆದ್ದರಿಂದ ಎಲ್ಲೂ ಕೂಡ ಈ ಥರದ ಗಿಫ್ಟ್ಸು ನೀವು ತಗೊಳೋದಕ್ಕಿಂತ ಮುಂಚೆ ಯೂಶುವಲ್ ಆಗಿ ನೀವು ಕೇರ್ ತಗೊಳ್ಳಿ. ಅದು ಒಳ್ಳೇದಕ್ಕೆ ಯೂಸ್ ಆಗ್ತಿತ್ತಾ? ಯೂಸ್ ಆಗ್ತಿತ್ತು. ಟೆಕ್ನಾಲಜಿ ಅದು ಒಳ್ಳೇದಕ್ಕೆ ಎಲ್ಲಿ ಯೂಸ್ ಆಗೋದು? ನೀವು ಎಲ್ಲೋ ಏರ್ಪೋರ್ಟಿಗೆ ಹೋಗ್ತಾ ಇದ್ರಿ, ನಿಮ್ಮದು ಲಗೇಜ್ ಬರಬೇಕು, ಅದು ಟ್ಯಾಗ್ ಹಾಕಿದ್ರಿ, ಲಗೇಜ್ ಎಲ್ಲಿದೆ ಅಂತ ಮೊಬೈಲಲ್ಲಿ ನೋಡ್ಕೊಂತೀರಿ. ಸೊ ನೆಕ್ಸ್ಟ್ ಏನು ಅಂದರೆ, ಈಗ ಯಾರೋ ಒಬ್ಬರು ಸಾಲ ಕೇಳಬೇಕು. ಈಗ ಏನಾಗಿದೆ ಹೊಸ ಜನ್ರೇಷನ್ ಅಂತೇಳಿದ್ರೆ, ಪಕ್ಕದಲ್ಲಿರೋರಿಗೆ ಸಾಲ ಕೇಳಬಾರ್ದು. ಫ್ರೆಂಡಿಗೆ ಸಾಲ ಕೇಳಿದ್ರೆ ನನ್ನ ಘನತೆ ಎಲ್ಲಿಗೆ ಹೋಗುತ್ತೆ? ಅಪ್ಪ ಅಮ್ಮ ಅಂತ ಕೇಳಬಾರ್ದು, ಯಾಕಂದರೆ ಆಲ್ರೆಡಿ ಕೇಳಿ ತಗೊಂಬಿಟ್ಟಿದ್ದೀನಿ ನನ್ನ ಕೋಟ. ಸೊ ಯಾರಿಗೆ ಕೇಳಬೇಕು? ಆನ್ಲೈನಲ್ಲಿ ನೋಡ್ತಾ ಇದ್ದಾರೆ, ಇಲ್ಲ ಬೇರೆ ಯಾರೋ ಒಬ್ಬರು ಹೇಳ್ತಾರೆ. ಸೊ ಇಲ್ಲೇನಾಯಿತು ಅಂದರೆ, ಸೊ ಒಬ್ರಿಗೊಬ್ರು ಸೊ ಒಂದೊಂದೇ ಒಂದೊಂದು ಇದು ಸ್ಟಾರ್ಟ್ ಆಯಿತು ಅಪ್ರೋಚ್. ಅಂದರೆ ನೀವು ಡಿಜಿಟಲ್ ಅಡ್ವರ್ಟೈಸ್ಮೆಂಟ್ ನೋಡಿರ್ಬೋದು. ಈ ಡಿಜಿಟಲ್ ಅಡ್ವರ್ಟೈಸ್ಮೆಂಟ್ ಬಂದಾಗ ನಿಮಗೆ ಒಂದು ಕಾನ್ಸೆಪ್ಟ್ ಹೇಳ್ತೀನಿ. ನೀವು ಏನೋ ಇಬ್ಬರು ಮಾತಾಡ್ತಿರ್ತೀರಿ, ಇವತ್ತು ಹೋಗ್ಬಿಟ್ಟು ಸೊ ನಾನು ಒಂದು ಹೇರ್ ಪಿನ್ ತಗೊಳೋಣ, ಇಲ್ಲ ಅಂದರೆ ಒಂದು ಕ್ಲಚ್ ತಗೊಳೋಣ, ಇಲ್ಲ ಬ್ರೋಚ್ ತಗೊಳೋಣ ಅಂತ ಹೇಳ್ಬಿಟ್ಟು ನೀವು ಮಾತಾಡ್ತಾ ಇರ್ತೀರಿ. ಮಾತಾಡಿದ್ದಾದಮೇಲೆ ನೆಕ್ಸ್ಟ್ ನೀವು ಸುಮ್ಮನೆ ಫೇಸ್ಬುಕ್ ಓಪನ್ ಮಾಡ್ತೀರಿ. ಓಪನ್ ಮಾಡಿದ್ರೆ ಬರೀ ನಿಮಗೆ ಅದೇ ಕಾಣುತ್ತೆ. ಯಾಕೆ ಅದು ಕಾಣುತ್ತೆ ಅಂತೇಳಿದರೆ, ನೀವು ನಿಮ್ಮ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿದಾಗ ನೀವು ಪರ್ಮಿಷನ್ ಕೊಟ್ಟಿರ್ತೀರಿ. ಆ ಪರ್ಮಿಷನಲ್ಲಿ ನೀವು ಮಾತಾಡೋದು ವಾಯ್ಸ್ ಕೂಡ ರೆಕಾರ್ಡ್ ಆಗುತ್ತೆ. ಎರಡನೇದು, ನೀವು ಏನೆಲ್ಲ ಸರ್ಚ್ ಮಾಡಿರ್ತೀರಿ ಅದೆಲ್ಲ ಕೀವರ್ಡ್ಸ್ನ ಕ್ಯಾಪ್ಚರ್ ಮಾಡಿ ಅದನ್ನು ಬೇರೆ ಕಡೆ ಮಾರ್ತಾರೆ. Nothing is free. ನಿಮ್ಮ ಫುಡ್ಡು ಫ್ರೀ ಅಲ್ಲ. ನಿಮಗೆ ಯಾರು ಆನ್ಲೈನಲ್ಲಿ ಯಾವ್ದಾದ್ರು ಒಂದು ಸರ್ವಿಸ್ ಫ್ರೀ ಕೊಡ್ತೀನಿ ಅಂದರೆ ಖಂಡಿತ ಫ್ರೀ ಕೊಡ್ತಿಲ್ಲ. ಡಾಟಾ, ನಿಮ್ಮ ಡಾಟಾನ ಕ್ಯಾಪ್ಚರ್ ಮಾಡ್ತಾರೆ, ಬೇರೆಯವರಿಗೆ ಮಾರ್ತಾರೆ.
ಡಾಟಾ is new oil ಅಂತ ಹೇಳ್ಬಿಟ್ಟು ಹೇಳ್ತೀವಿ. ಸೊ ನಾವು ಅಂದ್ಕೊಂತೀವಿ ನಮಗೆಲ್ಲ ಅಪ್ಲಿಕೇಶನ್ ಫ್ರೀ ಕೊಟ್ಟಿದ್ದಾರೆ, ನಮಗೆ ಗಾಬರಿ ಆಗುತ್ತೆ. ನಾನು ಚೆಕ್ ಶರ್ಟ್ ಹುಡುಕ್ದೆ, ನಾನು ಫೇಸ್ಬುಕ್ಕಲ್ಲಿ ಬಂದರೂ ಚೆಕ್ ಶರ್ಟು, ಇನ್ಸ್ಟಾಗ್ರಾಮಿಗೆ ಹೋದರೂ ಚೆಕ್ ಶರ್ಟ್ ಕಾಣ್ತಾ ಇದೆ. ಹೆಂಗೆ? ನೀವು ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡಿ, ನೀವು ಯಾವಾಗ ಒಂದು 2 3 ಒಂದೇ ಥರದ್ದು ಸರ್ಚ್ ಮಾಡಿರ್ತೀರಿ, ನೆಕ್ಸ್ಟ್ ಎಲ್ಲ ಅದೇ ಥರದ ಸಜೆಷನ್ಸ್ ಬರುತ್ತೆ. ಇದೆಲ್ಲ ಏನಂತೀವಿ ಅಂದರೆ ಟಾರ್ಗೆಟೆಡ್ ಅಡ್ವರ್ಟೈಸ್ಮೆಂಟ್ ಅಂತ ಹೇಳ್ಬಿಟ್ಟು ಹೇಳ್ತೀವಿ. ಅಂದರೆ ನಿಮ್ಮ ಇಂಟ್ರೆಸ್ಟ್ ಏನಿದೆ ಅದನ್ನು ಪ್ರೊಫೈಲಿಂಗ್ ಮಾಡ್ಕೊಂಡು ಅದು ಅಂಥದನ್ನೇ ನಿಮಗೆ ಕಳಿಸ್ಕೊಡ್ತಾರೆ. ಸೊ ಇಲ್ಲಿ ಏನಾಗುತ್ತೆ ಅಪ್ರೋಚ್, ನಿಮಗೆ ಆನ್ಲೈನಲ್ಲಿ ಕೇಳಿಸ್ಕೊಂಡ್ರಿ, ಇಲ್ಲ ನೋಡಿದ್ರಿ, ಇಲ್ಲ ನಿಮ್ಗೆ ಏನೋ ಮೆಸೇಜ್ ಬಂತು. ನೆಕ್ಸ್ಟ್ ಏನು ಮಾಡ್ತೀರಿ, 10,000 ರೂಪಾಯಿ ಸಾಲ ಕೊಡ್ತಾರೆ ಇಮ್ಮಿಡಿಯೇಟಾಗಿ. ಎಷ್ಟು ಸೆಕೆಂಡಲ್ಲಿ? 5 ಸೆಕೆಂಡಲ್ಲಿ ಕೊಡ್ತಾರೆ. ಬ್ಯಾಂಕಿಗೆ ಹೋದ್ರೆ ಕೊಡ್ತಾರಾ? ಇಲ್ಲ. ಬೇರೆಯವ್ರಿಗೆ ಕೇಳಿದ್ರೆ ಕೊಡ್ತಾರಾ? ಇಲ್ಲ. ಸೊ ಏನು ಮಾಡ್ತಾರೆ ಇಮ್ಮಿಡಿಯೇಟಾಗಿ, ಸೊ ನಾನು ಇಲ್ಲೇ ತಗೊಂಬಿಡೋಣ ಆನ್ಲೈನಲ್ಲಿ ಅಂತೇಳಿ ಏನು ಮಾಡ್ತಾರೆ, ಡಾಟಾ ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ ಅಂತಾರೆ. ಇವ್ರು ಡೌನ್ಲೋಡ್ ಮಾಡ್ತಾರೆ. ಡೌನ್ಲೋಡ್ ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದರೆ, ಫಸ್ಟ್ ನಿಮ್ಮದು ಆಧಾರ್ ಕಾರ್ಡ್ ಕೊಡಿ ಅಂತಾರೆ, ಪಾನ್ ಕಾರ್ಡ್ ಕೊಡಿ ಅಂತಾರೆ, ಮತ್ತು ನಿಮ್ಮ ಒಂದು ID ಕೊಡಿ ಅಂತಾರೆ, ನಿಮ್ಮದು ಫೋಟೋ ಮುಂದೆ ಲೆಫ್ಟು ರೈಟು. ಈ ಫೋಟೋ ನೀವು ನಿಮಗೆ ಗೊತ್ತಿಲ್ಲ, ನಾವು ಅರೆಸ್ಟ್ ಮಾಡಿದಾಗ ಐಡೆಂಟಿಫಿಕೇಷನ್ ಆಫ್ ಪ್ರಿಸನರ್ಸ್ ಆ್ಯಕ್ಟ್ ಅಂತ ಇದೆ, ಕೋರ್ಟಿಂದ ಪರ್ಮಿಷನ್ ತಗೊಂಡು ಮುಂದೆ ನಿಂತ್ಕೊಂಡು ಲೆಫ್ಟು ರೈಟು ನಾವು ಫೋಟೋ ತೆಗೆಸ್ತೀವಿ. ಅದೇ ಫೋಟೋನ ನೀವು ವಾಲಂಟ್ರಿ ನೀವು ಕೊಡ್ತಾ ಇದ್ದೀರಿ ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ, ನೀವು ಇಂಡೈರೆಕ್ಟ್ಲಿ ನೀವು ಅವರಿಗೆ ಪ್ರತಿಬಂಧ ಆಗಿದ್ದೀರಿ ಅಂತ. ಮತ್ತು ನಿಮ್ಮ ID ಕೊಡ್ತೀರಿ, ಪಾನ್ ಕಾರ್ಡ್ ಕೊಡ್ತೀರಿ, ಮತ್ತು ನಿಮ್ಮ ಬ್ಯಾಂಕ್ ಡೀಟೇಲ್ಸ್ ಕೊಡ್ತೀರಿ, ಫಸ್ಟ್ ಪೇಜು ಲಾಸ್ಟ್ ಪೇಜು ಕೊಡ್ತೀರಿ. ಸೊ ಇಲ್ಲಿ ಇಷ್ಟು ಕೊಟ್ಟರೆ ಎಷ್ಟಕ್ಕೆ? ಬರೀ 10,000ಕ್ಕೆ. 10,000 ಕೊಡ್ತಾನಾ? ಇಲ್ಲ, ಅವನು 7,000 ಕೊಡ್ತಾನೆ. ಯಾಕಂದರೆ 3,000 ಪ್ರೊಸೆಸಿಂಗ್ ಫೀಸ್ ಅಂತೇಳಿ ತಗೊಂತಾರೆ. ನೀವು 7 ದಿನ ಟೈಮ್ ಕೊಡ್ತಾನೆ, 7 ದಿನದಲ್ಲಿ ನೀವು 10,000 ವಾಪಸ್ ಕೊಡಬೇಕು. ಎಷ್ಟಾಯ್ತು ಅಲ್ಲಿಗೆ? ಅವ್ನು ಕೊಟ್ಟಿದ್ದು 7,000, ನೀವು ಕೊಡ್ತಾ ಇರೋದು ವಾಪಸ್ಸು 7 + 6, 3 ಕಟ್ ಮಾಡ್ಕೊಂಡು ಕೊಟ್ಟಿದ್ದಾನೆ, ಇನ್ನು 3 ಎಕ್ಸ್ಟ್ರಾ ಕೊಡ್ತಾ ಇದ್ದೀರಿ. ಇದು ಅಧಿಕ ಬಡ್ಡಿ ಅಂತ ಹೇಳ್ಬಿಟ್ಟು ಹೇಳ್ತೀವಿ, ಎಕ್ಸಾರ್ಬಿಡೆಂಟ್ ಇಂಟ್ರೆಸ್ಟ್ ಅಂತ ಹೇಳ್ತೀವಿ. ಸೊ ಇದನ್ನು 7 ದಿನದಲ್ಲಿ ಕೊಡೋಕ್ಕಾಗಲಿಲ್ಲ, 8ನೇ ದಿನಕ್ಕೆ ನಿಮಗೊಂದು ಮೆಸೇಜ್ ಸ್ಟಾರ್ಟ್ ಆಗುತ್ತೆ. ಸೊ ಹೆಂಗೆ ಸ್ಟಾರ್ಟ್ ಆಗುತ್ತೆ ಮೆಸೇಜು ಅಂತ ಹೇಳಿದರೆ, ಫಸ್ಟು ಒಂದು ಮೆಸೇಜ್ ಬರುತ್ತೆ, ದಯವಿಟ್ಟು ಇದು ಲೋನ್ ಕಟ್ಟಿಬಿಡಿ ಅನ್ನೋ ರೀತಿಯಲ್ಲಿ ಒಂದು ಮೆಸೇಜ್ ಕಳಿಸ್ತಾರೆ. ಅದನ್ನು ಬಕೆಟ್ 0 ಅಂತೀವಿ. ಅದಕ್ಕೆ ಒಂದು ಗುಂಪಿದೆ, ಅವರು ಏನು ಮಾಡ್ತಾರೆ, ಆ ಮೆಸೇಜ್ ಕಳಿಸ್ತಾರೆ. ನೀವು ಒಂದೇ ದಿನ ಕಳಿಸ್ಲಿಲ್ಲ, 2ನೇ ದಿನಕ್ಕೆ ನೀವು ಮುಂದೆ ಹೋಯ್ತು, 7 ದಿನ ಆದಮೇಲೆ 9ನೇ ದಿನಕ್ಕೆ ಬಂತು. ಅವ್ರೇನು ಮಾಡ್ತಾರೆ, ಒಂದು ಸಜೆಷನ್ ಕೊಡ್ತಾರೆ, ನಮ್ದು ಇನ್ನೊಂದು ಆ್ಯಪ್ ಇದೆ, ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ, ಅದರಲ್ಲಿ ನಿಮಗೆ 25,000 ಕೊಡ್ತೀವಿ. ಸೊ ಅಲ್ಲಿ 5,000 ಕಟ್ ಮಾಡ್ಕೊಂಡು 20 ಕೊಡ್ತಾರೆ. ಸೊ ಇದು 7,000 ನೀವು ವಾಪಸ್ ಪೇ ಮಾಡ್ತೀರಿ, ಇನ್ನು ಉಳಿದಿದ್ದು ಸ್ವಲ್ಪ ನೀವು ಯೂಸ್ ಮಾಡ್ಕೊಂತೀರಿ. ನೆಕ್ಸ್ಟ್ ಏನು ಮಾಡ್ತಾರೆ, ಅವ್ರು ಕಾಲ್ ಮಾಡೋಕ್ಕೆ ಶುರು ಮಾಡ್ತಾರೆ. ಹಿಂಗಾಗಿ ಆಗಿ ಆಗಿ ಲಾಸ್ಟಿಗೆ ಏನಾಗುತ್ತೆ, ನಿಮ್ಮದು ಒಂದು ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಆಗುತ್ತೆ. ಆ ವಾಟ್ಸಪ್ ಗ್ರೂಪಲ್ಲಿ ಯಾರು ಇರ್ತಾರೆ, ನಂದು ನಂಬರ್ ತಗೊಂಡಿದ್ರಿ, ನಾನು ಕೂಡ ಇರ್ತೀನಿ, ನಿಮ್ಮ ಪ್ರಿನ್ಸಿಪಾಲು ಇರ್ತಾರೆ, ನಿಮ್ಮ ಪೇರೆಂಟ್ಸು ಇರ್ತಾರೆ, ನಿಮ್ಮ ಕ್ಲೋಸ್ ಫ್ರೆಂಡ್ಸು ಇರ್ತಾರೆ. ಆ ಗ್ರೂಪಿಗೆ ಏನು ಮಾಡ್ತಾರೆ, ಫೋಟೋ ಹಾಕ್ತಾರೆ. ಫೋಟೋ ಹಾಕ್ಬಿಟ್ಟು HOR CHOR ಕಳ್ಳ, ಇವನು ದುಡ್ಡು ಕಟ್ಟಿಲ್ಲ, ಇವನು ದುಡ್ಡು ಕಟ್ಟಕ್ಕೆ ಹೇಳಿ ಅಂತೇಳಿ ಗ್ರೂಪಲ್ಲಿ ಹಾಕ್ತಾರೆ. ನೀವೇನು ಅಂದ್ಕೊಂಡಿದ್ರಿ, ನಾನು ಯಾರಿಗೂ ಕೇಳಬಾರ್ದು, ನಾನು ಕೇಳಿದರೆ ನನ್ನ ಮರ್ಯಾದೆ ಹೋಗುತ್ತೆ, ಆದ್ದರಿಂದ ನಾನು ಆನ್ಲೈನಲ್ಲಿ ತಗೊಳೋಣ ಅಂತೇಳಿ ನಾವು ತಗೊಂಡಿರ್ತೀವಿ. ಇಲ್ಲಿ ನಮಗೆ ಗಾಬರಿ ಆಗುತ್ತೆ, ಎಲ್ಲರ ಮುಂದೆ ಹಿಂಗಂತವನಲ್ಲ ಬರೀ 7,000ಕ್ಕೆ ಅಂತೇಳಿ ನಾವೇನು ಮಾಡ್ತೀವಿ, ಬೇರೆ ಕಡೆ ಎಲ್ಲೋ ಸಾಲ ತಗೊಂಡು ಕಟ್ಟಲಿಕ್ಕೆ ಪ್ರಯತ್ನ ಪಡ್ತೀವಿ. ಇಲ್ಲ ಅಂದರೆ ನಮಗೆ ಗಾಬರಿ ಆಗುತ್ತೆ. ಸೊ ಹೆಣ್ಣು ಮಕ್ಕಳಿದ್ರೆ ಏನು ಮಾಡ್ತಾರೆ ಅಂದರೆ ಲಾಸ್ಟಿಗೆ ಏನು ಮಾಡ್ತಾರೆ, ನಾರ್ಮಲ್ ಫೋಟೋನ ಡೀಪ್ ಫೇಕ್ ಅಂತೇಳಿ ಒಂದು ಅಪ್ಲಿಕೇಶನ್ಸ್ ಇದೆ. ಆ ಅಪ್ಲಿಕೇಶನಲ್ಲಿ ನಾರ್ಮಲ್ ಫೋಟೋನ ಅದನ್ನು ಸೊ ನ್ಯೂಡಿಟಿನ ಕನ್ವರ್ಟ್ ಮಾಡಿ ಅದನ್ನು ಹಾಕ್ಬಿಟ್ಟು ಕೆಳಗಡೆ ಆಧಾರ್ ಕಾರ್ಡ್ ಹಾಕ್ತಾರೆ, ಇಲ್ಲ ಪಾನ್ ಕಾರ್ಡ್ ಹಾಕ್ತಾರೆ, ಮೊಬೈಲ್ ನಂಬರ್ ಹಾಕ್ತಾರೆ. ಹಾಕ್ಬಿಟ್ಟು ನಾನು ಅವೈಲಬಲ್ ಪ್ಲೀಸ್ ಕಾಂಟ್ಯಾಕ್ಟ್ ಅಂತೇಳಿ ಆ್ಯಸ್ if ನೀವೇ ಹಾಕಿದ ರೀತಿಯಲ್ಲಿ ಅವ್ರು ಹಾಕ್ತಾರೆ. ಇಲ್ಲಿ ಏನಾಗುತ್ತೆ, ಹೆಣ್ಮಕ್ಳಿಗೆ ಈ ಒಂದು ಇದನ್ನು ನೋಡ್ಬಿಟ್ಟು ಜರ್ಜರಿತರಾಗಿ ಎಷ್ಟೋ ಸಲ ಆತ್ಮಹತ್ಯೆ ಮಾಡ್ಕೊಂಡಿರೋ ಪ್ರಕರಣಗಳು ಕೂಡ ದಾಖಲಾಗಿದೆ. ಅದನ್ನು ಕೂಡ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ. ಸೊ ಇದರಲ್ಲಿ ನೀವೇನು ತಿಳ್ಕೋಬೇಕು ಅಂತ ಹೇಳಿದರೆ, ಎಲ್ಲೂ ಕೂಡ ನಿಮಗೆ ರಾಷ್ಟ್ರೀಕೃತ ಬ್ಯಾಂಕ್ಗಳು 0.15% ಜಾಸ್ತಿ ಮಾಡೋಕ್ಕೆ ಒಂದು ವರ್ಷ ಸತತವಾಗಿ ಅವ್ರು ಹೆಣಗಾಡ್ತಾರೆ. ನನ್ನ ಗ್ರಾಹಕರಿಗೆ ಹೆಂಗೆ ನಾನು ಜಾಸ್ತಿ ಮಾಡಿ ಕೊಡೋದಕ್ಕಾಗುತ್ತೆ, ಈ ಸಲ ಏನಾದ್ರು ಮಾಡಲಿಕ್ಕಾಗುತ್ತೆ ಅಂತೇಳಿ ಕಷ್ಟಪಟ್ಟು ಮಾಡ್ತಾರೆ. ಆದರೆ ಅದಕ್ಕಿಂತ ಜಾಸ್ತಿ ಇವ್ರೇನು ಮಾಡ್ತಾರೆ, ನಾನು ಇಷ್ಟು ಪರ್ಸೆಂಟೇಜ್ ಕೊಡ್ತೀನಿ ಅಂತಾರೆ, ಯಾರೂ ಕೂಡ ಕೊಡೋದಿಲ್ಲ. ನೆಕ್ಸ್ಟ್ ಒಂದು ಸಿಂಪಲ್ ಹೇಳೋದೇನು ಅಂದರೆ, ಒಂದು ಬ್ಯಾಂಕ್ ಇದೆ, ಬ್ಯಾಂಕ್ ಅವ್ರು ಯಾವಾಗಲೂ ಕೂಡ ನಿಮಗೆ ನಿಮ್ಮ ಬ್ಯಾಂಕ್ ಡೀಟೇಲ್ಸು ಫೋನಲ್ಲಿ ಕೇಳಲ್ಲ, ಪೊಲೀಸ್ ಆಫೀಸರ್ ಕೇಳಲ್ಲ, RBIನವರು ಕೇಳೋದಿಲ್ಲ, ಯಾವುದೇ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ ಕೇಳೋದಿಲ್ಲ, ನಿಮ್ಮ ಸ್ಕೂಲಿಂದ ಮಧ್ಯೆ ಕೇಳೋದಿಲ್ಲ. ಯಾರು ಕೇಳ್ತವ್ರೆ ಅಂದರೆ ಅವರು ವಂಚಕರು. ಆಧಾರ್ ನಂಬರ್ನ ಬ್ಯಾಂಕ್ ಜೊತೆ ಲಿಂಕ್ ಮಾಡೋದು ಮ್ಯಾಂಡೇಟ್ರಿ ಅಲ್ಲ. ಜಸ್ಟಿಸ್ ಪುಟ್ಟಸ್ವಾಮಿ ಕೇಸ್ ಅಂತ ನೀವು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ಆಧಾರ್ ನಂಬರ್ನ ಪಾನ್ ಕಾರ್ಡ್ ಜೊತೆ ಲಿಂಕ್ ಮಾಡೋದು ಮ್ಯಾಂಡೇಟ್ರಿ. ಯಾಕಂದರೆ ನಿಮಗೆ ಎಷ್ಟು ದುಡ್ಡು ಬರ್ತಾ ಇದೆ, ಇನ್ಕಮ್ ಟ್ಯಾಕ್ಸ್ ಎಷ್ಟು ತಗೋಬೇಕು ಅಂತೇಳಿ ಚೆಕ್ ಮಾಡಲಿಕ್ಕೆ ಪಾನ್ ಕಾರ್ಡ್ ಜೊತೆ ಲಿಂಕ್ ಮಾಡ್ತಾರೆ. ಸೊ ಇದು ನಿಮಗೆ ಗೊತ್ತಿರಬೇಕು. ಸೊ ಇಲ್ಲಿ ಒಂದು ಗೊತ್ತಾಗಬೇಕಾದ್ರೇನು, ಯಾವುದೇ ಕಾರಣದ್ದು ಬ್ಯಾಂಕ್ ಅವರಾಗಲಿ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನವರಾಗಲಿ ಆನ್ಲೈನಲ್ಲಿ ನಿಮಗೆ ಕಾಲ್ ಮಾಡಿ ನಿಮ್ಮ details, personal details, banking details ಕೇಳೋದಿಲ್ಲ. ಹಂಗೆ ಕೇಳ್ತಾ ಇದ್ದಾರೆ ಅಂದರೆ ಅವರು ಬ್ಯಾಂಕ್ ಅವರೇ ಅಲ್ಲ. ನೆಕ್ಸ್ಟು ಸರ್, ನಾವು ಮಾತಾಡ್ತಾ ಇರ್ಬೇಕಾದ್ರೆ ಒಂದು ಇದು ಹೇಳಿದ್ರು, ನನಗೆ ಈ ಥರದ್ದೊಂದು ಇದು ಬಂದಿತ್ತು ಅಂತ. ಇದೇನು ಅಂದರೆ .apk file ಅಂತ ಹೇಳ್ಬಿಟ್ಟು ಹೇಳ್ತೀವಿ. ಇದೇನು ಕೆಲಸ ಮಾಡುತ್ತೆ ಅಂದರೆ, ಏನೆಲ್ಲ ಅಪ್ಲಿಕೇಶನ್ಸ್ ಬರುತ್ತೆ ಆ ಅಪ್ಲಿಕೇಶನ್ನು ಡೌನ್ಲೋಡ್ ಮಾಡುತ್ತೆ. ನಿಮಗೆ ಗೊತ್ತಿಲ್ಲದೆ ಇದನ್ನೇನಾರ ಟೈಪ್ ಮಾಡಿದರೆ ಅಪ್ಲಿಕೇಶನ್ ಡೌನ್ಲೋಡ್ ಮಾಡುತ್ತೆ. ಹೆಂಗೆ ಡೌನ್ಲೋಡ್ ಮಾಡುತ್ತೆ ಅಂದರೆ, ನಿಮಗೆ ಒಂದು ಮೆಸೇಜ್ ಬಂದಿದೆ, ಆ ಮೆಸೇಜು SBIಯಿಂದ ಬಂದಿದೆ ಅಂತ ನೀವು ತಿಳ್ಕೊಂಡಿದ್ದೀರಿ. ಯಾಕೆಂದರೆ ಲೋಗೋ SBI ಇದ್ದಿದೆ. ನಿಮಗೆ ಕೆಳಗಡೆ ನೋಡಿ, ಅಲ್ಲಿ SBI bank Aadhaar KYC .apk ಅಂತ ಇದೆ. ಇಲ್ಲಿ ಹೆಸರು ಏನು ಬೇಕಾದ್ರೂ ಇರ್ಬೋದು, ಎಲೆಕ್ಟ್ರಿಸಿಟಿ ಬಿಲ್ ಅಂತ ಇರ್ಬೋದು, ನಿಮ್ಮದು ಮಾರ್ಕ್ಸ್ ಕಾರ್ಡ್ ಅಂತ ಇರ್ಬೋದು, ನೀವು ಕಾಲೇಜಿಂದ ಡಿಬಾರ್ ಅಂತ ಇರ್ಬೋದು. ನೋಡಿದ ತಕ್ಷಣ ಏನಾಗುತ್ತೆ, ಗಾಬರಿಯಾಗಿ ನಾವು ಅದಕ್ಕೆ ಒತ್ತಕ್ಕೆ ಹೋಗ್ತೀವಿ. ಯಾವುದೇ ಕಾರಣಕ್ಕೂ .apk ಫೈಲಿಂದ ಬಂತು, .apk ಅಂತ ಎಂಡ್ ಆಯಿತು ಅಂದರೆ ನೀವು ಅದ್ರ ಮೇಲೆ ಟ್ಯಾಪ್ ಮಾಡಿದರೆ ಸಾಫ್ಟ್ವೇರ್ ನಿಮ್ಮ ಮೊಬೈಲಲ್ಲಿ ಇಲ್ಲ ಲ್ಯಾಪ್ಟಾಪಲ್ಲಿ ನೀವು ಏನಾರ ವಾಟ್ಸಪ್ ವೆಬ್ ಮಾಡ್ಕೊಂಡಿದ್ರೆ ಅಲ್ಲಿ ಡೌನ್ಲೋಡ್ ಆಗುತ್ತೆ.
ಅಷ್ಟೇ. ಡೌನ್ಲೋಡ್ ಆದಮೇಲೆ ನಿಮ್ಮ ಕಂಟ್ರೋಲ್ ಇರೋಲ್ಲ, ಅಲ್ಲಿರೋದೆಲ್ಲವೂ ಕೂಡ ಅದು ಕ್ಯಾಪ್ಚರ್ ಮಾಡ್ಕೋಬೋದು. ನಿಮ್ಮ OTP capture ಮಾಡ್ಕೋಬೋದು, ನಿಮಗೆ ಬರೋವಂಥ ಕೋಡ್ಸ್ ಕ್ಯಾಪ್ಚರ್ ಮಾಡ್ಕೋಬೋದು, ನಿಮ್ಮ ಪಾಸ್ವರ್ಡ್ ಕ್ಯಾಪ್ಚರ್ ಮಾಡ್ಕೋಬೋದು, ಏನು ಬೇಕಾದ್ರೂ ಕ್ಯಾಪ್ಚರ್ ಮಾಡ್ಕೊಂಡು ನಿಮ್ಮ ಇದನ್ನು ಕಾಂಪ್ರಮೈಸ್ ಆಗಿ ಬೇರೆಯವರಿಗೆ ಅದನ್ನು ಸೆಂಡ್ ಮಾಡ್ಬೋದು. ಎಷ್ಟೋ ಜನ ಬರ್ತಾರೆ, ಸರ್ ನಾನು ಯಾರಿಗೂ OTP ಕೊಟ್ಟಿಲ್ಲ, ನನಗೆ ಯಾರೂ ಕಾಲ್ ಮಾಡಿಲ್ಲ, ನಾನು ಯಾರಿಗೂ ಮೊಬೈಲ್ ಕೊಟ್ಟಿಲ್ಲ, ಮತ್ತು ನಾನು OTP ಯಾರಿಗೂ ನಾನು ಹೇಳೋದಿಲ್ಲ, ಸ್ಟ್ರಾಂಗ್ ಪಾಸ್ವರ್ಡ್ ಇಟ್ಟಿದ್ದೀನಿ, ಸ್ಟ್ರಾಂಗ್ OTP ಇಟ್ಟಿದ್ದೀನಿ, ಆದರೂ ಕೂಡ ದುಡ್ಡು ಹೋಗಿದೆ. ಹೆಂಗೆ ಹೋಗಿದೆ ಅಂದರೆ ಲಾಸ್ಟಿಗೆ ಹೇಳ್ತಾರೆ, ಏನೇನಾಯಿತು ಹೇಳಿ ಅಂತ ಹೇಳಿದಾಗ, ಸರ್ ಯಾವುದೋ ಒಂದು ಇದು ಬಂದಿತ್ತು, ಅದೊಂದು ನಾನು ಹಿಂಗೆ ಟ್ಯಾಪ್ ಮಾಡಿದ್ದೆ ಒಂದೇ ಸಲ ಸಾಕು, ಒಂದೇ ಸಲ ಟ್ಯಾಪ್ ಮಾಡಿದರೆ ಸಾಕು, ಅದು ಡೌನ್ಲೋಡ್ ಆಗುತ್ತೆ. ಸೊ ಅದರಿಂದ .apkಯಿಂದ ಬರುವಂಥ ಯಾವುದೇ ಇದನ್ನು ನೀವು ರಿಸೀವ್ ಮಾಡಬೇಡಿ. ಏನು ಮಾಡಬೇಕು? ಬಂದ ತಕ್ಷಣ ಇಮಿಡಿಯೇಟ್ ಡಿಲೀಟ್ ಮಾಡಿ, ಎದುರ್ಕೊಳೋದು ಬೇಡ. ಇದು ಹೆಂಗೆ ಅಂದರೆ ನೆಗಡೆ ಇದ್ದಂಗೆ, ನೆಗಡೆ ಬಂತು ಸ್ಟೀಮ್ ತಗೊಳ್ಳಿ, ಟ್ಯಾಬ್ಲೆಟ್ ತಗೊಳ್ಳಿ, ಒಳ್ಳೆ ನಿದ್ದೆ ಮಾಡಿ. ಸೊ ಇಲ್ಲೂ ಹಂಗೆ ಡಿಲೀಟ್ ಮಾಡಿ ನೆಮ್ಮದಿಯಾಗಿರಿ. ಎರಡನೇದು ಏನು ಒಂದು ಅಪ್ಲಿಕೇಶನ್ಸ್ ಇದೆ ಅದನ್ನು ಸೊ ಡಿಸೇಬಲ್ ಮಾಡಿ. ಆಧಾರ್ ಕಾರ್ಡ್ ಎಲ್ಲರ ಹತ್ರನೂ ಇದೆ, ಹೌದಾ? ಬ್ಯಾಂಕ್ ಅಕೌಂಟ್ ಇದೆ, ಬ್ಯಾಂಕಲ್ಲಿ ಸ್ವಲ್ಪ ದುಡ್ಡು ಇದೆ ಅಲ್ವಾ? ನಿಮ್ಮ ಅಕೌಂಟಿಂದ ನೀವು ಆಧಾರ್ ಬೇರೆ ಏನು ಡೀಟೇಲ್ಸ್ ಯಾರಿಗೂ ಕೊಟ್ಟಿಲ್ಲ, ನಿಮ್ಮ ಅಕೌಂಟಲ್ಲಿ OTP ಯಾರಿಗೂ ಹೇಳಿಲ್ಲ, ಲಿಂಕ್ ಕ್ಲಿಕ್ ಮಾಡಿಲ್ಲ, ಈ ಥರದ್ದು APK file download ಮಾಡಿಲ್ಲ, ಅಪ್ಲಿಕೇಶನ್ನು ಡೌನ್ಲೋಡ್ ಮಾಡಿಲ್ಲ, ಯಾರೂ ನಿಮಗೆ ಕಾಲ್ ಮಾಡಿಲ್ಲ, ಆದರೂ ಕೂಡ ನಿಮ್ಮ ಅಕೌಂಟಿಂದ ದುಡ್ಡು ಹೋಗುತ್ತಾ ಅಂದರೆ ದುಡ್ಡು ಹೋಗೋ ಸಾಧ್ಯತೆ ಇದೆ. ಹೆಂಗೆ ಅಂತ ಹೇಳಿದರೆ, ಯಾವುದೇ ಒಂದು ಆಧಾರ್ ಎನೇಬಲ್ಡ್ ಪೇಮೆಂಟ್ ಸಿಸ್ಟಮ್ ಅಂತ ಹೇಳ್ತೀವಿ. ನಿಮ್ಮ ಆಧಾರ್ ನಂಬರು, ನಿಮ್ಮ ಬ್ಯಾಂಕ್ ಹೆಸರು, ಮೂರನೇದು ಬಯೋಮೆಟ್ರಿಕ್, ಇವು ಮೂರು ಇತ್ತು ಅಂದರೆ ನಿಮ್ಮ ಅಕೌಂಟಿಂದ ದುಡ್ಡು ತೆಗಿಬೋದು. ಸರ್ ನಂದು ಬಯೋಮೆಟ್ರಿಕ್ ಹೆಂಗೆ ಸಿಕ್ತು ಅಂದರೆ, ನೀವು ಯಾವುದೋ ಒಂದು ಇದಕ್ಕೆ ಹೋಗಿದ್ದೀರಿ, ಸೊ ನಿಮಗೆ ಒಳ್ಳೆ ಸಂಬಳ ಬರ್ತಾ ಇದೆ, ಯಾವುದೋ ಒಂದು ಹೊಸದಾಗಿ ಸೊ ಈ 6th ಮೇನಲ್ಲಿ ಒಂದು ಮನೆ ತಗೊಂಡಿದ್ದೀರಿ, ಅದನ್ನು ಸಬ್ ರಿಜಿಸ್ಟರ್ ಆಫೀಸಿಗೆ ಹೋಗ್ಬಿಟ್ಟು ನೀವು ರಿಜಿಸ್ಟರ್ ಮಾಡಿಸಿದ್ದೀರಿ, ಅಲ್ಲಿ ಬಯೋಮೆಟ್ರಿಕ್ ಕೊಟ್ಟಿದ್ದೀರಿ, ಅಲ್ಲಿ ನಿಮ್ಮ ಫೋಟೋನೂ ಇದೆ, ಅಲ್ಲಿ ನಿಮ್ಮ ಸಿಗ್ನೇಚರು ಇದೆ, ಸೊ ಅಡ್ರೆಸ್ ಪ್ರೂಫ್ಗೆ ಆಧಾರ್ ನಂಬರ್ ಕೂಡ ಹಾಕಿದ್ದೀರಿ. ಅಂಥ ಡಾಕ್ಯುಮೆಂಟ್ ಏನು ಮಾಡ್ತಾರೆ, ಅಂಥ ಪೋರ್ಟಲ್ ಏನಾದ್ರು ಹ್ಯಾಕ್ ಆಯಿತು ಅಂತೇಳಿದರೆ ಅದರಿಂದ ಡಾಟಾ ತಗೊಂತಾರೆ. ತಗೊಂಡು ನಿಮ್ಮ ಬಯೋಮೆಟ್ರಿಕ್ದು ಫಿಂಗರ್ ಪ್ರಿಂಟ್ ಇದೆಯಲ್ಲ, ಆ ಫಿಂಗರ್ ಪ್ರಿಂಟ್ನ ಫೋಟೋ ತೆಗೆದು ಒಂದು ಸಿಲಿಕಾನ್ ಫಿಂಗರ್ ಅಂತ ಮಾಡ್ತಾರೆ. ಸಿಲಿಕಾನ್ ಫಿಂಗರು ಈ ನಾರ್ಮಲ್ ಫಿಂಗರ್ ಮೇಲೆ ಹಾಕಬಹುದು. ಯೂಶಲಾಗಿ ಯಾರು ಒಂದು ಫಿಸಿಕಲಿ ಹ್ಯಾಂಡಿಕ್ಯಾಪ್ ಆಗಿರ್ತಾರೆ ಅವರಿಗೆ ಕಾಲ್ ಮಾಡ್ತಾರಲ್ಲ, ಅದು ಸಿಲಿಕಾನ್ ಲೆಗ್, ಅದೇ ಥರ ಸಿಲಿಕಾನ್ ಫಿಂಗರ್ ಮಾಡ್ತಾರೆ. ಆ ಫಿಂಗರ್ನ ಒತ್ತಾರೆ, ಒತ್ಬಿಟ್ಟು ರ್ಯಾಂಡಮ್ ಆಗಿ ಸೊ ಅಕೌಂಟ್ ಬ್ಯಾಂಕ್ದು ಹೆಸರು ಹಾಕ್ತಾರೆ, ನಿಮ್ದು ಆಧಾರ್ ನಂಬರ್ ಇದೆ ಹಾಕ್ತಾರೆ, ದುಡ್ಡು ತೆಗಿಬೋದು. ಎಷ್ಟು ತೆಗಿಬೋದು? ಒಂದು ಸಲಕ್ಕೆ 10,000, ಒಂದು ವಾರದಲ್ಲಿ 50,000 ತೆಗಿಬೋದು. ಅಷ್ಟೂ ದುಡ್ಡು ತೆಗೆದ ಮೇಲೆ ನಮಗೆ ಯೂಶಲಾಗಿ ನಮಗೇನು ಅಂದರೆ ಬ್ಯಾಂಕ್ ಅಕೌಂಟಿಂದ ಮೆಸೇಜ್ ಬಂದರೆ ನಮಗೆ ಗೊತ್ತಿದೆ, ನಮ್ಮದು ರೀಚಾರ್ಜ್ ಮಾಡಬೇಕು ಮೆಸೇಜ್ ಬಂದರೆ ನಮಗೆ ನೋಡಿದ ತಕ್ಷಣ ಗೊತ್ತಿದೆ ಇದು ರೀಚಾರ್ಜ್ ಖಾಲಿ ಆಗಿದೆ, ರೀಚಾರ್ಜ್ ಮಾಡಿ ಅಂತೇಳಿ. ಯಾಕಂದ್ರೆ ನಾವು ನೋಡಿ ನೋಡಿ ಅದು ನಮಗೆ ಮೆಸೇಜಸ್ ಗೊತ್ತಾಗಿದೆ. ಈ ಮೆಸೇಜ್ ಬಂದರೆ ಈ ಮೆಸೇಜ್ ಬೇರೆ ಥರ ಇರುತ್ತೆ, ಗೊತ್ತೇ ಆಗೋದಿಲ್ಲ.
ಸೊ ಆದ್ದರಿಂದ ನೀವು ನಿಮ್ಮ ಬಯೋಮೆಟ್ರಿಕ್ಕನ್ನು ಲಾಕ್ ಮಾಡಬೇಕು. ಹೆಂಗೆ ಲಾಕ್ ಮಾಡೋದು ಅಂತೇಳಿದರೆ, ಮೈ ಆಧಾರ್ ವೆಬ್ಸೈಟಿಗೆ ಹೋಗಿ ಅಲ್ಲಿ ಲಾಕ್ ಮೈ ಬಯೋಮೆಟ್ರಿಕ್ ಅಂದರೆ ಎಷ್ಟು ಸಲ ಬೇಕಾದ್ರೂ ಲಾಕ್ ಮಾಡ್ಬೋದು, ಎಷ್ಟು ಸಲ ಬೇಕಾದ್ರೂ ಓಪನ್ ಮಾಡ್ಬೋದು. ಸರ್, ನಮ್ಮ ಕಾಲೇಜಲ್ಲಿ ಬಯೋಮೆಟ್ರಿಕ್ ಹಾಕಿದ್ದಾರೆ, ಡೈಲಿ ನಾನು ಫಿಂಗರ್ ಪ್ರಿಂಟ್ ಕೊಡಬೇಕು, ಆವಾಗ ಓಪನ್ ಮಾಡ್ಕೊಳ್ಳಿ. ಫಿಂಗರ್ ಪ್ರಿಂಟ್ ಕೊಟ್ಟ ಮೇಲೆ ನೀವು ಅದನ್ನು ಕ್ಲೋಸ್ ಮಾಡ್ಕೊಳ್ಳಿ. ಎರಡನೇದು, ಸರ್ ಆಧಾರ್ ನಂಬರ್ ಕೊಡಬಾರ್ದು, ಆದರೂ ಕೂಡ ನಾನು ನಂದು ಇದನ್ನು ಚೆಕ್ ಮಾಡ್ಕೋಬೇಕು ಅಂದರೆ ಏನು ಮಾಡಬೇಕು ಅಂದರೆ VID ಅಂತ ಇದೆ, ವರ್ಚುವಲ್ ID ಅಂತ ಇದೆ. ಆ ವರ್ಚುವಲ್ IDನ ನೀವು ಜನ್ರೇಟ್ ಮಾಡ್ಕೋಬೋದು. ಸೊ ಇಲ್ಲೇ ಹೋಗ್ಬಿಟ್ಟು ವರ್ಚುವಲ್ ID generator ಅಂತ ಇದೆ, ಅಲ್ಲಿ ಹೋಗಿ ನೀವು ಆಧಾರ್ ನಂಬರ್ ಕೊಟ್ಟರೆ ಮೊಬೈಲಿಗೆ OTP ಬರುತ್ತೆ. ಆ OTPನ ಅಲ್ಲಿ ಎಂಟ್ರಿ ಮಾಡಿದರೆ ವರ್ಚುವಲ್ ID create ಆಗುತ್ತೆ. ಸೊ ಅದು 16 ಡಿಜಿಟ್ ನಂಬರ್ ಬರುತ್ತೆ ನಿಮ್ಮ ಮೊಬೈಲ್ಗೆ. ಆ ನಂಬರ್ ಕೊಟ್ಟರೆ ನೀವು ಏರ್ಪೋರ್ಟಿಗೆ ಹೋಗ್ತಾ ಇದ್ರಿ, ಇಲ್ಲ ಯಾವುದೋ ಒಂದು ರೈಲ್ವೆ ಇದಕ್ಕೆ ಹೋಗ್ತಾ ಇದ್ರಿ, TC ಬಂದು ಕೇಳಿದ್ರು ನಿಮ್ಮ ಆಧಾರ್ ನಂಬರ್ ID ಕೊಡಿ ಅಂದರೆ ಆಧಾರ್ ನಂಬರ್ ಕೊಟ್ಟರೆ ಅದನ್ನು ಏನು ವರ್ಚುವಲ್ ID ಕೊಡ್ತಾರೆ, ಅದನ್ನು ಚೆಕ್ ಮಾಡ್ಕೊತಾರೆ. ಯಾಕಂದರೆ ಅದು ಡಾಟಾಬೇಸ್ ಜೊತೆ ಕನೆಕ್ಟ್ ಆಗಿರುತ್ತೆ. ಸೊ ಸರ್ವರ್ ಇದ್ರ ಜೊತೆಯಲ್ಲಿ ಆಧಾರ್ ಸರ್ವರ್ ಜೊತೆ ಅವರು ಪ್ಯಾಸಿವ್ ಆಗಿ ಚೆಕ್ ಮಾಡ್ಕೊತಾರೆ. ಸೊ ಎಲ್ಲೂ ಕೂಡ ನೀವು ಆಧಾರ್ ನಂಬರೇ ಕೊಡಬೇಕು ಅಂತ ಇಲ್ಲ, VID generate ಮಾಡ್ಕೊಂಡು ನೀವು ವರ್ಚುವಲ್ ID ಕೊಡ್ಬೋದು. ಪಾಸ್ವರ್ಡ್ ಹೆಂಗಿರಬೇಕು? ನಿಮ್ಮ ಟೂತ್ ಬ್ರಷ್ ಇದ್ದಂಗೆ ಇರಬೇಕು. ಯಾಕೆ ಟೂತ್ ಬ್ರಷ್? ಯಾರಿಗಾರು ಬೇರೆಯವ್ರಿಗೆ ಕೊಡ್ತೀರಾ? ಇಲ್ಲ. ಸೊ ಪಾಸ್ವರ್ಡು ಬೇರೆಯವ್ರಿಗೆ ಕೊಡೋಂಗಿಲ್ಲ. ಎರಡನೇದು, ವರ್ಷಾಂಗಟ್ಲೆ ಅದೇ ಟೂತ್ ಪೇಸ್ಟಲ್ಲಿ ಯೂಸ್ ಮಾಡ್ತೀರಾ? ಇಲ್ಲ. ಕಾಲ ಕಾಲಕ್ಕೆ ನೀವು ಬದಲಾಯಿಸ್ತಾ ಇರ್ತೀರಿ. ಕಾಲ ಕಾಲಕ್ಕೆ ಅಂದರೆ ಎಷ್ಟು? 3 ತಿಂಗಳಾ? ಇಲ್ಲ. ಯಾವಾಗ ಅದು ಹಾಳಾಯಿತು ಅನಿಸುತ್ತೆ, ಯಾವಾಗ ನಿಮಗೆ ಬೇಜಾರಾಗುತ್ತೆ ಆವಾಗ ನೀವು ಚೇಂಜ್ ಮಾಡ್ತೀರಿ. ಹಂಗೆ ಪಾಸ್ವರ್ಡು ಬೇರೆಯವ್ರು ಯಾರು ನೋಡ್ಕೊಂಡಿದ್ದಾರೆ ಅಂತ ಅನಿಸುತ್ತೆ, ಆವಾಗ ಇಮಿಡಿಯೇಟಾಗಿ ಚೇಂಜ್ ಮಾಡ್ತೀರಿ. ಮೂರನೇದು ಏನು ಅಂತೇಳಿದರೆ, ಸೊ ಈ ಒಂದು ಇದೇನಿದೆ, ಎಷ್ಟು ಚೆನ್ನಾಗಿರುತ್ತೆ ಅಷ್ಟು ಒಳ್ಳೆಯದು. ಚೆನ್ನಾಗಿರೋದು ಅಂದ್ರೇನು? ಟೂತ್ ಬ್ರಷ್ ಚೆನ್ನಾಗಿರೋದಾಯಿತು, ಪಾಸ್ವರ್ಡ್ ಚೆನ್ನಾಗಿರೋದು ಅಂದ್ರೇನು? ಮಿನಿಮಮ್ 8 ಡಿಜಿಟ್ ಇರಬೇಕು. ಆ 8 ಕ್ಯಾರೆಕ್ಟರ್ಸು ಸ್ಪೆಷಲ್ ಕ್ಯಾರೆಕ್ಟರ್ಸ್ ಇರಬೇಕು, ಸ್ಮಾಲ್ ಕ್ಯಾರೆಕ್ಟರ್ ಇರಬೇಕು, ಕ್ಯಾಪಿಟಲ್ ಲೆಟರ್ಸ್ ಇರಬೇಕು, ಮತ್ತು ಸ್ಪೆಷಲ್ ಸಿಂಬಲ್ಸ್ ಇರಬೇಕು. ನಂದು ಮಿನಿಮಮ್ 16ಕ್ಕಿಂತ ಜಾಸ್ತಿ ಇದೆ. ನನ್ನ ಪಕ್ಕದಲ್ಲೇ ಕುಂತ್ಕೊಂಡು ನೋಡ್ಕೊಂಡ್ರು ಕೂಡ ಮತ್ತೆ ಇನ್ನೊಂದು ಸಲ ಅವ್ರು ಟೈಪ್ ಮಾಡಿ ಅಂದರೆ ತಪ್ಪು ಹೊಡಿತಾರೆ, ಯಾಕೆಂದರೆ ಸೊ ಬೇರೆ ಬೇರೆ ಥರ ಇದೆ. ಮತ್ತು ಎರಡನೇದು ಏನಂದರೆ, ಬೆಸ್ಟ್ ಮೆಥಡ್ ಏನಂದರೆ, ಸೊ ಕೆಲವರು ಏನು ಮಾಡಿದ್ರು ಅಂದರೆ, ಸೊ ಪಾಸ್ವರ್ಡ್ ಇಟ್ಟಿದ್ರು ಏನು, welcome 123, admin 123. ಇಲ್ಲ ಫೇಸ್ಬುಕ್ಕಿಗೆ ಪಾಸ್ವರ್ಡ್ ಏನು sir? Mobile number. Mobile number ಸಿಕ್ಕಿದ್ರೆ ಸಾಕು, ಹೋಗುತ್ತೆ. ಇಲ್ಲ ಯೂಶುವಲಾಗಿ ಹೆಂಗೆ ಇಟ್ಕೊಂತಾರೆ, ಡಿಕ್ಷನರಿ ವರ್ಡ್ಸ್ ಇಟ್ಕೊಂತಾರೆ. ಇಲ್ಲ ಇಬ್ಬರು ಮಕ್ಕಳಿದ್ರೆ ಮಗಳ ಹೆಸರು ಇಡ್ತಾರೆ, ಇಲ್ಲ ವೆಹಿಕಲ್ ನಂಬರ್ ಇಡ್ತಾರೆ. ಇವು ಯಾವುದು ಕೂಡ ಇಡಂಗಿಲ್ಲ. ಪಾಸ್ವರ್ಡ್ ಹೆಂಗಿರಬೇಕು ಅಂದರೆ, ಪಾಸ್ವರ್ಡ್ ಬೇರೆಯವ್ರಿಗೆ ಊಹಿಸ್ಕೊಳೋದಕ್ಕೆ ಕಷ್ಟ ಆಗಬೇಕು, ನಮಗೆ ಜ್ಞಾಪಿಸ್ಕೊಳಕ್ಕೆ ಇಷ್ಟ ಆಗಿರಬೇಕು. ಪಾಸ್ವರ್ಡ್ ಮರ್ತುಬಿಟ್ಟು ನೆಕ್ಸ್ಟು ಇದು ಫರ್ಗಾಟ್ ಪಾಸ್ವರ್ಡ್ ಅಂತ ಹಾಕಿ ಮತ್ತೆ ಬೇರೆಯವ್ರ ಹತ್ರ ಸೆಟ್ ಮಾಡ್ಸಂಗಿರಬಾರ್ದು. ಎಲ್ಲಿ ಇಟ್ಕೋಬೇಕು? ತಲೆಯಲ್ಲಿ ಮಾತ್ರ ಇಟ್ಕೋಬೇಕು, ಎಲ್ಲೂ ಬರೆದಿಡಬಾರ್ದು. ಯೂಶುವಲ್ ಆಗಿ ಏನಾಗುತ್ತೆ, ಒಂದು ಕಂಪ್ಲೇಂಟ್ ಬಂತು. ಆ ಕಂಪ್ಲೇಂಟಲ್ಲಿ ಏನು ಅಂತೇಳಿದರೆ, ATM card ಕಳ್ಕೊಂಡಿದ್ರು. ಸೊ ಲಾಸ್ಟ್ ಲೈನವ್ರು ಇದ್ದಾರಲ್ಲ, ಅವ್ರು ಕಳ್ಕೊಂಡಿದ್ರು. ಅವ್ರು ಏನು ಮಾಡ್ತಿದ್ರು, ಒಬ್ಬರು ಹಿಂಗೆ ಅಳ್ತಾ ಇದ್ರು ಕಣ್ಣು ಉಜ್ಕೊಂಡು.
ಸೊ ಪಕ್ಕದಲ್ಲಿರೋರು ಕರ್ಕೊಂಬಂದರು. ಕರ್ಕೊಂಬಂದಾಗ ಏನಾಯಿತು ಅಂದರೆ, ಸೊ ಏನಪ್ಪ ATM card ಕರ್ಕೊಂಡ್ರೆ ನಿನಗೆ ಸೊ ದುಡ್ಡು ಹೋಗಲ್ವಲ್ಲ, ಯಾಕಂದರೆ ಕಾರ್ಡ್ ನಂಬರ್ ಬೇಕು, ಕಾರ್ಡ್ದು ಎಕ್ಸ್ಪೈರಿ ಡೇಟ್ ಬೇಕು, ಕಾರ್ಡ್ ಹಿಂದೆ ತಿರುಗಿಸಿದ್ರೆ CVV number ಅಂತ ಇರುತ್ತೆ, ಅದು ನೀನು ಸೊ ಇಟ್ಟಿದ್ದ ಅಂದರೆ ಹೌದು ಸರ್ ಅದು ಹಂಗೆ ಇತ್ತು, ಸ್ಕ್ರ್ಯಾಚ್ ಮಾಡಿರಲಿಲ್ಲ. ಆಯಿತು, ಅದಕ್ಕೆ ಪಿನ್ ನಂಬರ್ ಬೇಕಲ್ಲ ಸರ್, ಅದು ಅಲ್ಲೇ ಬರೆದಿದ್ದೆ ಸರ್. ಅಂದರೆ ಬೇಸಿಕ್ ನಿಮ್ಮ ಹತ್ರ ಕಾರ್ಡ್ ಇತ್ತು ಅಂದರೆ ಕಾರ್ಡ್ ಹಿಂಭಾಗ ಪಿನ್ ಆ ಒಂದು ಇದು ಸಿಗ್ನೇಚರ್ ಪ್ಯಾನಲಲ್ಲಿ ಸೊ ಒಂದು CVV ಅಂತ ನಂಬರ್ 3 ನಂಬರ್ ಇರುತ್ತೆ. ಜನರಲಿ ಅದು ಕಾರ್ಡ್ ಹಿಂಭಾಗ ಇರುತ್ತೆ. ಅಮೆರಿಕನ್ ಎಕ್ಸ್ಪ್ರೆಸ್ ಅಂತ ಕಾರ್ಡಲ್ಲಿ ಮುಂಭಾಗ ಇರುತ್ತೆ. ಜನರಲ್ ಕಾರ್ಡ್ಸಲ್ಲಿ ಎಲ್ಲ ಕಾರ್ಡ್ಸಲ್ಲೂ ಮಾಸ್ಟರ್ ವೀಸಾ ಅವೆಲ್ಲವೂ ಕೂಡ 3 ನಂಬರ್ ಇರುತ್ತೆ. ಆ 3 ನಂಬರ್ನ ನೀವು ಅಲ್ಲಿ ಬೇರೆ ಕಡೆ ನೀವು ನೋಟ್ ಮಾಡಿ ಇಟ್ಕೊಂಡು ಅಲ್ಲಿ ಸ್ಕ್ರ್ಯಾಚ್ ಮಾಡಿದರೆ ಕಾರ್ಡ್ ಬಿದ್ದೋಯ್ತು, ಯಾರು ಕೂಡ ದುಡ್ಡು ತೆಗಿಯೋಕ್ಕಾಗೋದಿಲ್ಲ. ಎರಡನೇದು, ಅವು 3 ಇತ್ತು, ಕಾರ್ಡ್ ಬಿದ್ದೋಯ್ತು, ದುಡ್ಡು ತೆಗಿಬೋದಾ? ದುಡ್ಡು ತೆಗಿಬೋದು. ಇಂಟರ್ನ್ಯಾಷನಲ್ ಟ್ರಾನ್ಸಾಕ್ಷನ್ ಅಂತ ಹೇಳ್ತೀವಿ. ನಮ್ಮ ದೇಶ ಬಿಟ್ಟು ಬೇರೆ ದೇಶದಲ್ಲಿ ಅದು ಟ್ರಾನ್ಸಾಕ್ಷನ್ ಮಾಡ್ಬೋದು. ನಮ್ಮ ದೇಶದಲ್ಲಿ OTP concept ಇದೆ. ಈಗ ಕಾರ್ಡು ಬಿದ್ದೋಯ್ತು ಸರ್, ನಾನು ಪಿನ್ನು ಬರೆದು ಬಿಟ್ಟಿದ್ದೀನಿ, ಆದರೂ ಕೂಡ ಅವನು ಓಪನ್ ಮಾಡೋಕ್ಕಾಗಬಾರ್ದು ಅಂಥದ್ದೇನಾದ್ರು ಕಾನ್ಸೆಪ್ಟ್ ಇದ್ದರೆ ಹೇಳಿ ನಮಗೆ, ಅಂಥದ್ದು ಕೂಡ ಇದೆ. ನಿಮ್ಮ ಬ್ಯಾಂಕ್ ಮ್ಯಾನೇಜರ್ ಮುಂದೆ ಕುಂತ್ಕೊಂಡು ಸ್ವಿಚ್ ಅಂತೇಳಿ ಅಪ್ಲಿಕೇಶನ್ ಇದೆ. ಪ್ರತಿ ಬ್ಯಾಂಕ್ ಅವರು ಒಂದೊಂದು ಅಪ್ಲಿಕೇಶನ್ ಇದು ಮಾಡಿರ್ತಾರೆ. ಅವ್ರ ಮುಂದೆನೇ ಕುಂತ್ಕೊಂಡು ಅದನ್ನು ಗೂಗಲ್ ಪ್ಲೇ ಸ್ಟೋರ್ ಅಥವಾ ಆಪಲ್ ಸ್ಟೋರಲ್ಲಿ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಡ್ರೆ ಕಾರ್ಡ್ ಬಿದ್ದೋದ್ರೆ ಬರೀ ಅದು ಪ್ಲಾಸ್ಟಿಕ್ ಕಾರ್ಡ್ ಹಂಗೆ ಇರುತ್ತೆ. ಇದನ್ನು ಹೇಳ್ಬೇಕಾದ್ರೆ ನಿಮಗೆ ಒಂದು ಮಹಾಭಾರತ ಸ್ಟಾರ್ಟ್ ಆಗ್ಬೇಕಾದ್ರೆ ಭರದ್ವಾಜ ಮುನಿಗಳು ತಮಸಾ ನದಿ ತೀರದ ಮುಂದೆ ನಡ್ಕೊಂಡು ಹೋಗ್ತಾ ಇರ್ತಾರೆ ಶಿಷ್ಯರ ಜೊತೆಯಲ್ಲಿ. ಅಲ್ಲಿ ಬೇಡ ಏನು ಮಾಡ್ತಾನೆ, ಒಂದು ಕ್ರೌಂಚ ಪಕ್ಷಿಗೆ ಒಂದು ಬೇಟೆ ಆಡ್ತಾನೆ. ಹೆಣ್ಣು ಕ್ರೌಂಚ ಬಿದ್ದೋಗುತ್ತೆ, ಗಂಡು ಕ್ರೌಂಚ ಅದ್ರ ಸುತ್ತ ವಿಲವಿಲ ಕೂಗಾಡ್ತಾ ಇರುತ್ತೆ. ಕೂಗಾಡ್ದಾಗ ಏನು ಮಾಡ್ತಾರೆ ಅವರು ಶಾಪ ಹಾಕ್ತಾರೆ. ನಾರದ ಮುನಿಗಳು ಬಂದು ಏನು ಮಾಡ್ತಾರೆ, ಅವ್ರು ಹೇಳ್ತಾರೆ, ನೀನು ಅವ್ನು ಬೇಡ, ಅವ್ನು ಕೆಲಸ ಮಾಡಿದ್ದಾನೆ, ನೀನು ಹಿಂಗೆ ಸಡನ್ನಾಗಿ ಶಾಪ ಹಾಕೋದು ತಪ್ಪು ಅಂತ ಹೇಳಿದಾಗ ಅದು ಶಾಪ ಶಾಪವಾಗದಲ್ಲೇ ಇರಲಿ, ಅದು ಬರೀ ಮಂತ್ರವಾಗಿರಲಿ ಅಂತೇಳಿ ಅದು ಕನ್ವರ್ಟ್ ಮಾಡ್ತಾರೆ. ಸೊ ಅದೇ ರೀತಿಯಲ್ಲಿ ನಿಮ್ಮ ಪ್ಲಾಸ್ಟಿಕ್ ಕಾರ್ಡು ಬರೀ ಪ್ಲಾಸ್ಟಿಕ್ ಕಾರ್ಡೇ ಆಗಿರಬೇಕು ಅಂದರೆ ನೀವು ಸ್ವಿಚ್ ಅಂತ ಅಪ್ಲಿಕೇಶನ್ ಇದು ಮಾಡ್ಕೋಬೋದು. ಅಲ್ಲಿ ಯಾವುದು ಬೇಕೋ ಅದನ್ನು ಮಾತ್ರ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಬೇರೆ ಟೈಮಲ್ಲಿ ಆ ಡಿಸೇಬಲ್ ಮಾಡಿದರೆ ಕಾರ್ಡ್ ಕಳೆದೋದ್ರೂ ಕೂಡ ದುಡ್ಡು ಹೋಗೋದಿಲ್ಲ. ಎರಡನೇ ಮೆಥಡ್ ಹೆಂಗೆ ಅಂತೇಳಿದರೆ, ಟ್ರಾನ್ಸಾಕ್ಷನ್ ಲಿಮಿಟ್ ಇದೆ. ನಿಮಗೆ ಬರೀ ಪಾಕೆಟ್ ಮನಿ 200 ರೂಪಾಯಿ ಮಾತ್ರ ನೀವು ಯೂಸ್ ಮಾಡ್ತೀರಿ. ನಿಮ್ಮ ಹತ್ರ 1 ಲಕ್ಷ ಇದೆ, ನಿಮ್ಮದು ಟ್ರಾನ್ಸಾಕ್ಷನ್ ಲಿಮಿಟ್ ಬರೀ 200 ರೂಪಾಯಿ ಇಟ್ಕೊಂಡ್ರೆ ಸೊ ಕಾರ್ಡ್ ಕಳೆದೋದ್ರೂ ಕೂಡ ಡೇಟ್ ಚೇಂಜ್ ಆದಮೇಲೆ ರಾತ್ರಿ 11:55ಕ್ಕೆ ಒಂದು ಸಲ ಡ್ರಾ ಮಾಡಿರೋ, 12:05ಕ್ಕೆ ಡ್ರಾ ಮಾಡಿರೋ ಅಂದರೆ 200 ಪ್ಲಸ್ 200 400 ರೂಪಾಯಿ ಮಾತ್ರ ಡ್ರಾ ಮಾಡ್ಬೋದು. ಅದಕ್ಕಿಂತ ಜಾಸ್ತಿ ಡ್ರಾ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಇದನ್ನು ಡೈಲಿ ಟ್ರಾನ್ಸಾಕ್ಷನ್ ಲಿಮಿಟ್ ಅಂತ ಹೇಳ್ತೀವಿ. ನಿಮ್ಮ ಬ್ಯಾಂಕಿಗೆ ಹೋಗಿ ನೀವು ರಿಕ್ವೆಸ್ಟ್ ಕೊಟ್ಟರೆ ಸೊ ಅವರು ಅದನ್ನು ಸೆಟ್ ಮಾಡ್ತಾರೆ, ಎಷ್ಟು ಸಲ ಬೇಕಾದ್ರೂ ನೀವು ಚೇಂಜ್ ಮಾಡ್ಕೋಬೋದು. ಮೂರನೇದು, ನೀವು ಎಲ್ಲಿ ತೆಗಿಬೇಕು ಅಮೌಂಟು ಅಂತೇಳಿದರೆ ರಿಮೋಟ್ ಪ್ಲೇಸಲ್ಲಿ ತೆಗಿಬಾರ್ದು. ನೀವು ತೆಗಿಬೇಕಾದ್ರೆ ಸೊ ಜನಸಂಚಾರ ಇರುತ್ತೆ ಅಲ್ಲಿ ತೆಗಿಬೇಕು. ಆದಷ್ಟು ಬ್ಯಾಂಕ್ ಪಕ್ಕ ಇರುವಂಥ ATM ಕಾರ್ಡಲ್ಲಿ ತೆಗಿಬೇಕು. ಕೆಲವೊಂದು ಟೈಮ್ ನೀವು ATM ಮೆಷಿನ್ಗೆ ಹೋಗ್ತೀರಿ, ಅಲ್ಲಿ ಬರೆದಿರ್ತಾರೆ ಔಟ್ ಆಫ್ ಆರ್ಡರ್ ಅಂತೇಳಿ. ನಿಜವಾಗ್ಲೂ ಔಟ್ ಆಫ್ ಆರ್ಡರ್ ಅಂದರೆ ಇಲ್ಲ, ನಾವು ಒಳಗಡೆ ಹೋಗಿ ಚೆಕ್ಕೆ ಮಾಡೋದಿಲ್ಲ. ಅವನೇನು ಮಾಡ್ತಾನೆ ಅಂದರೆ ಔಟ್ ಆಫ್ ಆರ್ಡರ್ ಅಂತ ಇಲ್ಲಿ ಹಾಕಿರ್ತಾನೆ, ಬೇರೆ ಕಡೆ ಅವನು ಬೇರೆ ಮೆಷಿನ್ ಹಾಕಿರ್ತಾನೆ, ಅಲ್ಲಿ ಹೋಗಿ ನಾವು ಚುಚ್ತೀವಿ, ಅಲ್ಲಿ ಸ್ಕಿಮ್ಮಿಂಗ್ ಮೆಷಿನ್ ಹಾಕಿರ್ಬೋದು. ಆದ್ದರಿಂದ out of order, out of cash ಅಂತ ಬರೆದು ಯಾರೋ ಹಾಕಿದರೆ ಅಲ್ಲಿ ಸೆಕ್ಯೂರಿಟಿ ಇಲ್ಲ ಅಂದರೆ ನೀವು ನಂಬೋ ಅವಶ್ಯಕತೆ ಇಲ್ಲ, ಒಳಗಡೆ ಹೋಗಿ ಒಂದ್ಸಲ ಚೆಕ್ ಮಾಡ್ಬೋದು.
ಸರ್ ಈಗ ಆಗ್ಬಿಟ್ಟಿದೆ, ನಾನು ಕ್ಲಾಸ್ ಕೇಳಿಸ್ಕೊಂಡು ಹೋಗೋ ವರ್ಷ ನಾನು ಪರಿಚಯದವ್ರು ಯಾರೋ ದುಡ್ಡು ಕಳ್ಕೊಂಡ್ಬಿಟ್ಟಿದ್ದಾರೆ, ಏನು ಮಾಡಬೇಕು? ಇಮ್ಮಿಡಿಯೇಟಾಗಿ 1930 ಕಾಲ್ ಮಾಡಿಸಿ. ಇದು throughout nation, so toll free number, ಮೊಬೈಲಿಂದನೂ connect ಆಗುತ್ತೆ, ಲ್ಯಾಂಡ್ಲೈನಿಂದನೂ ಕನೆಕ್ಟ್ ಆಗುತ್ತೆ. ಬಟ್ ಏನಂದರೆ ನೀವು ರಿಪೀಟೆಡಾಗಿ ಕಾಲ್ ಮಾಡಬೇಕಂದ್ರೆ ನಂಬರ್ ಆಫ್ ಕಾಲ್ಸು ಜಾಸ್ತಿ ಇರೋದ್ರಿಂದ ಸೊ ಒಂದೇ ಸಲ ಕನೆಕ್ಟ್ ಆಗದಲ್ಲೇ ಇರೋ ಸಾಧ್ಯತೆ ಇರುತ್ತೆ. 1930 ಕಾಲ್ ಮಾಡಿ ಇಮಿಡಿಯೇಟಾಗಿ ಹೇಳಿದ್ರೆ ಏನಂದರೆ ಇದನ್ನು ಗೋಲ್ಡನ್ ಅವರ್ ಕಾನ್ಸೆಪ್ಟ್ ಅಂತ ಹೇಳ್ಬಿಟ್ಟು ಹೇಳ್ತೀವಿ. ಹೆಂಗೆ ಅಂದರೆ ಅಪಘಾತ ಪ್ರಕರಣದಲ್ಲಿ ಒಬ್ಬ ಗಾಯಾಳುವನ್ನು ಬೇಗ ಸೇರಿಸಿದ್ರೆ ಆಸ್ಪತ್ರೆಗೆ ಪ್ರಥಮ ಚಿಕಿತ್ಸೆಗೆ ಅಟ್ಲೀಸ್ಟ್ ಸರ್ವೈವಲ್ ರೇಟ್ ಜಾಸ್ತಿ ಇರುತ್ತೆ, ಚಿಕಿತ್ಸೆ ಒಳ್ಳೇದಿರುತ್ತೆ, ಅವನು ಚೆನ್ನಾಗಿ ಅವನಿಗೆ ಚಿಕಿತ್ಸೆ ಸಿಗುತ್ತೆ ಅಂತೇಳಿ ಹೆಂಗೆ ನಾವು ಕಾನ್ಸೆಪ್ಟ್ ಇದು ಮಾಡಿದ್ವಿ, ಅದೇ ಥರ ಇಮ್ಮಿಡಿಯೇಟಾಗಿ ಹೇಳಿದ್ರೆ ನಿಮ್ಮ ಅಕೌಂಟಿಂದ ದುಡ್ಡು ಹೋಗಿರೋದು ಬೇರೆ ಅಕೌಂಟಿಗೆ ಹೋಗಿರುತ್ತೆ, ಅಲ್ಲೇ ಆಲ್ಮೋಸ್ಟ್ ಬ್ಲಾಕ್ ಮಾಡ್ತಾರೆ. ಯಾಕಂದ್ರೆ ಆ ಮೆಸೇಜ್ ಹೋದ ತಕ್ಷಣ ಒಂದು ಲಾ ಎನ್ಫೋರ್ಸ್ಮೆಂಟ್ ಏಜೆನ್ಸಿ ಅಂದರೆ ಪೊಲೀಸವ್ರಿಗೆ ಕಳಿಸ್ತಾರೆ, ಇನ್ನೊಂದು ಮೆಸೇಜ್ ಆ ಬ್ಯಾಂಕ್ ಅವ್ರಿಗೆ ಕಳಿಸ್ತಾರೆ. ಅದರಿಂದ ಏನಾಗುತ್ತೆ, ದುಡ್ಡು ನಿಮ್ಮ ಅಕೌಂಟಿಂದ ಹೋಗ್ಬಿಟ್ಟಿದೆ, ಬಟ್ ಯಾವ ಅಕೌಂಟಿಗೆ ಹೋಗಿದೆ ಅಷ್ಟು ಅಕೌಂಟ್ಗಳಿಗೆ ಆ ದುಡ್ಡನ್ನು ಫ್ರೀಸ್ ಮಾಡ್ತಾ ಹೋಗ್ತಾರೆ. ಎರಡನೇದು, ನನ್ನ ನಂಬರ್ಗೆ ಅನ್ನೋನ್ ನಂಬರ್ಸ್ ಬರ್ತಾ ಇದ್ದಾವೆ, +92 ಇಂದ ಸ್ಟಾರ್ಟ್ ಆಗಿದೆ, ಬೇರೆ ಬೇರೆ ನಂಬರ್ ಬರ್ತಾ ಇದೆ, ಇಂಟರ್ನ್ಯಾಷನಲ್ ಕಾಲ್ಸು ರಿಪೋರ್ಟ್ ಮಾಡ್ಬೋದಾ? ಅದು ರಿಪೋರ್ಟ್ ಮಾಡ್ಬೋದು. ಸೊ ಇಲ್ಲಿದೆ ನೋಡಿ ಇಂಟರ್ನ್ಯಾಷನಲ್ ಕಾಲ್ಸು. ಈಗ ನಾನು ಸಿಮ್ ಕಾರ್ಡ್ ತಗೊಂಡಿದ್ದೀನಿ, ನಂದೇ ಡಾಕ್ಯುಮೆಂಟ್ ಯೂಸ್ ಮಾಡಿ ಬೇರೆಯವ್ರ ಸಿಮ್ ತಗೊಂಡಿರ್ಬೋದಾ? ಅದನ್ನು ಚೆಕ್ ಮಾಡ್ಬೋದು, ಅದು ಕೂಡ ಚೆಕ್ ಮಾಡ್ಬೋದು. ಟ್ಯಾಫ್ ಕಾಫ್ ಅಂತ ಇದೆ. ಸೊ ಲಾಸ್ಟಲ್ಲಿ ನೋ your mobile connections, ನಿಮ್ಮ ಹೆಸರಲ್ಲಿ ಎಷ್ಟು ಸಿಮ್ ಕನೆಕ್ಷನ್ಸ್ ಇದೆ ನೀವು ಚೆಕ್ ಮಾಡ್ಕೋಬೋದು. ಇವೆಲ್ಲ ಎಲ್ಲಿ ಚೆಕ್ ಮಾಡೋದು? ಸಂಚಾರ ಸಾರಥಿ ಅಂತೇಳಿ ಒಂದು ನೀವು ಇದಕ್ಕೆ ಹೋದರೆ ಆ ವೆಬ್ಸೈಟಲ್ಲಿ ಎಲ್ಲವೂ ಕೂಡ ಕಂಬೈನ್ ಮಾಡಿದರೆ ಅದರಲ್ಲೇ ಎಲ್ಲ ನಿಮಗೆ ಸಿಕ್ಬಿಡುತ್ತೆ. ಅದೇ ರೀತಿಯಲ್ಲಿ ಸೊ ನಿಮಗೆ ಯಾವುದೋ ಅನ್ನೋನ್ ಕಮ್ಯುನಿಕೇಷನ್ಸ್ ಬರ್ತಾ ಇದೆ, ರಿಪೋರ್ಟ್ ಮಾಡ್ಬೋದಾ? ಅದು ರಿಪೋರ್ಟ್ ಮಾಡ್ಬೋದು. ಎಲ್ಲ ಡ್ಯಾಶ್ಬೋರ್ಡ್ ಇದು ಒಂದರಲ್ಲೇ ಇದಾಗಿರೋದ್ರಿಂದ ಇದೊಂದು ನಿಮಗೆ ಗೊತ್ತಾದರೆ sancharsarathi.com, so ಅಲ್ಲಿ ನಿಮಗೆ ಆ ವೆಬ್ಸೈಟಲ್ಲಿ ಎಲ್ಲವೂ ಕೂಡ ಕನೆಕ್ಟ್ ಆಗಿದೆ. ಇದು ನಿಮಗೆ PDF ಕೂಡ ಶೇರ್ ಮಾಡ್ತೀನಿ. ಸರ್, ಪೊಲೀಸ್ ಸ್ಟೇಷನಲ್ಲಿ ಎಲ್ಲಿ ಕಂಪ್ಲೇಂಟ್ ಕೊಡೋದು? ನೀವು ಯಾವುದೇ ಪೊಲೀಸ್ ಸ್ಟೇಷನಿಗೆ ಕಂಪ್ಲೇಂಟ್ ಕೊಡ್ಬೋದು. ಇಲ್ಲ ನಾವು ಸೈಬರಿಗೆ ಕೊಡ್ತೀವಿ ಅಂದರೆ CEN police station ಅಂತ ಇದೆ, cyber economic offence narcotic police station ಅಂತ ಇದೆ. ಸೊ 43 ಪೊಲೀಸ್ ಸ್ಟೇಷನ್ ನಮ್ಮ ಕರ್ನಾಟಕ ರಾಜ್ಯದಲ್ಲಿದೆ. ನಾನು cyber crime ಇನ್ಸ್ಪೆಕ್ಟರ್ ಇದ್ದಾಗ ನಾನು ಒಬ್ಬನೇ ಒಂದು ವರ್ಷದಲ್ಲಿ 10,000 ಕೇಸಸ್ನ ರಿಜಿಸ್ಟರ್ ಮಾಡಿದ್ದೆ. ಟೋಟಲ್ 19,000 ಕೇಸಸ್ನ ನಾನು ರಿಜಿಸ್ಟರ್ ಮಾಡಿ ಇನ್ವೆಸ್ಟಿಗೇಟ್ ಮಾಡಿದ್ದೆ ಲಾಸ್ಟ್ 3 ಇಯರ್ಸಲ್ಲಿ. ಸೊ ಇದು ಬೆಂಗಳೂರಲ್ಲಿ ಎಷ್ಟಿದೆ ಅಂದರೆ ಒಂದೊಂದು ಡಿವಿಷನ್ಗೂ ಒಂದಿದೆ. ಅಂದರೆ ಒಂದೊಂದು ಡಿವಿಷನ್ ಅಂದರೆ ಒಂದೊಂದು DCP ಇರುವಂಥ ಒಂದು ಡಿವಿಷನ್ಗೂ ಕೂಡ ಒಂದೊಂದಿದೆ. ಒಂದು ಸೈಬರ್ ಪೊಲೀಸ್ ಸ್ಟೇಷನ್ ಸಿಟಿದೊಂದಿದೆ, ಪ್ಲಸ್ ಒಂದು CIDನಲ್ಲಿದೆ. ನಾನು ಇರುವಂಥ ಈಗ ಜಾಗ ಏನಿದೆ ಅದು ದೇಶದಲ್ಲಿ ಪ್ರಥಮ police station, cyber police station. ಇಡೀ ದೇಶದಲ್ಲಿ ಫಸ್ಟ್ ಪೊಲೀಸ್ ಸ್ಟೇಷನ್ ಯಾವುದು ಸೈಬರ್ದು ಅಂದರೆ ನಮ್ಮ CIDನಲ್ಲಿ ಇರುವಂಥ ಪೊಲೀಸ್ ಸ್ಟೇಷನ್ನು. ಟೋಟಲ್ 10 ಪೊಲೀಸ್ ಸ್ಟೇಷನ್ಸ್ ಇದೆ, ಇದು ಮಾಡ್ಬೋದು. ಸೊ ಈಗ ನಾವು ನಮ್ಮ ಮೇಲೆ ಕೇಸ್ ಆಗಿದೆಯಾ ಇಲ್ವಾ ಅಂತ ಹೆಂಗೆ ಚೆಕ್ ಮಾಡ್ಕೊಳೋದು? ಯಾರೋ ಹೇಳ್ತಾ ಇದ್ದಾರೆ, ಅದನ್ನು ಕೂಡ ಚೆಕ್ ಮಾಡ್ಬೋದಾ? ಚೆಕ್ ಮಾಡ್ಬೋದು. KSP website ಇದೆ, ಕರ್ನಾಟಕ ಸ್ಟೇಟ್ ಪೊಲೀಸ್ದು ವೆಬ್ಸೈಟ್. ಸೊ ಅಲ್ಲಿ ನೀವು ಹೋದರೆ ಸಿಟಿಜನ್ ಡೆಸ್ಕ್ ಅಂತ ಇದೆ, ಅಲ್ಲಿ ಹೋದರೆ ಸೊ ಈವನ್ ಎಲ್ಲ ಡೀಟೇಲ್ಸ್ ನೀವು ಅಲ್ಲಿ ಚೆಕ್ ಮಾಡ್ಬೋದು. FIR section ಅಂತ ಇದೆ. ಸರ್, ನನ್ನ ಮೊಬೈಲ್ ಕಳೆದೋಯ್ತು, ನಾನು ಪೊಲೀಸ್ ಸ್ಟೇಷನ್ಗೆ ಹೋಗೋಕೆ ಇಷ್ಟ ಇಲ್ಲ, ಬಟ್ ನನಗೆ ಅಕ್ನಾಲಜ್ಮೆಂಟ್ ಬೇಕು.
ತಗೋಬೋದಾ? ಅದು ಕೂಡ ತಗೋಬೋದು. ಅದನ್ನು ಇ ಲಾಸ್ಟ್ ಅಂತೇಳಿ ಅಪ್ಲಿಕೇಶನ್ ಇದೆ. ಸೊ KSP E lost reports ಅಂತ ಇದೆ. ಅಲ್ಲಿಗೆ ಹೋದರೆ ನೀವು ಕಳೆದೋಗಿರೋಂಥ ಯಾವುದೇ ಒಂದು ವಸ್ತುವನ್ನು ನೀವು ಆನ್ಲೈನ್ ಮೂಲಕ ನೀವು ಅಕ್ನಾಲಜ್ಮೆಂಟ್ ತಗೋಬೋದು. ಸಿಕ್ಕಿದ ಮೇಲೆ ಸಿಕ್ಕಿದೆ ಇಲ್ವಾ ಅಂತ ಕೂಡ ಚೆಕ್ ಮಾಡ್ಕೋಬೋದು. ನಿಮ್ಮದು ಏನಾದ್ರು ಡೀಟೇಲ್ಸ್ ಸಿಕ್ಕಿದೆ ಅಂತೇಳಿದರೆ ಪೊಲೀಸವರು ಬಂದು ನಿಮ್ಮ ಮನೆಗೆ ಆ ವಸ್ತುವನ್ನು ಕೊಟ್ಬಿಟ್ಟು ಅಕ್ನಾಲಜ್ಮೆಂಟ್ ತಗೊಂಡು ಹೋಗ್ತಾರೆ. ಈ ಒಂದು ಅವಕಾಶವನ್ನು ಕೊಟ್ಟಂಥ ಎಲ್ರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ ಪ್ರಶ್ನೆಗಳೇನಾರ ಇದ್ದರೆ ಕೇಳ್ಬೋದು.
ತುಂಬ ಧನ್ಯವಾದಗಳು ಸರ್. ಈಗಿನ ಏನು ಈ cyber crime ಅಂತ ಇದ್ದೀವಿ, ಅದರ ಬಗ್ಗೆ ನಮ್ಮ ವಿದ್ಯಾರ್ಥಿಗಳಿಗೆ ಮಾಹಿತಿ ಕೊಟ್ಟೋದಕ್ಕೆ ತುಂಬ ಧನ್ಯವಾದಗಳು. ಒಂದು ಕಡೆ DVG ಅವ್ರು ಹೇಳ್ತಾರೆ, ಅನುಭವದ ಪಾಲುಳು ವಿಚಾರ ಮಂಥನಮಾಗಿ ಜನಿಸುಗುಂ ಸುಜ್ಞಾನ ನವನೀತಂ ಅದೇ ಸುಖದಂ ಪುಸ್ತಕ ಜ್ಞಾನ ಗಿಳಿவோದು ನಿನ್ನ ಅನುಭವವೇ ನಿನಗೆ ಧರ್ಮದೀಪವು ಮಂಕುತಿಮ್ಮ ಅಂಥೇಳಿ. ಸೊ ನಾವು ಯಾವಾಗ ಅನುಭವ ಇರೋರ ಜೊತೆ ಮಾತಾಡ್ತೀವಿ, ಆವಾಗ ಒಂದು ವಿಚಾರ ಮಂಥನವನ್ನು ಮಾಡಿದಾಗ ಬೆಣ್ಣೆಯಂಥ ಜ್ಞಾನ ಸಿಗುತ್ತಂತೆ. ಹಾಗೆ ಬರೀ ಪುಸ್ತಕದಲ್ಲಿ ಓದಿದರೆ ಏನೂ ಸಾಲಲ್ಲ. ಸೊ ನಾವು ಆಚೆ ಕಡೆ ತಿರುಗಾಡಬೇಕು, ಬೇರೆಯವರಿಂದ ಕೇಳಿ ತಿಳ್ಕೊಳ್ಬೇಕು, ಅವಾಗಷ್ಟೇ ನಮ್ಮ ಜ್ಞಾನ ವೃದ್ಧಿ ಆಗೋದು ಅಂತ ಹೇಳಿ ಹೇಳ್ತಾರೆ. ಆ ರೀತಿ ನಿಮ್ಮ ಜ್ಞಾನದ ಅಮೃತವನ್ನು ನಮ್ಮೆಲ್ಲರಿಗೂ ಕೊಟ್ಟಿದ್ದೀರಾ, ತುಂಬ ಧನ್ಯವಾದಗಳು.
akashvanibengaluru ಮತ್ತು ಎಸ್ಆರ್ಎನ್ ಆದರ್ಶ ಕಾಲೇಜು ಚಾಮರಾಜಪೇಟೆ ಬೆಂಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಇತ್ತೀಚೆಗೆ ಎಸ್ಆರ್ಎನ್ ಆದರ್ಶ ಕಾಲೇಜಿನ ಸಭಾಂಗಣದಲ್ಲಿ ನಡೆದ ವಿದ್ಯಾರ್ಥಿ ಸಮಾವೇಶದಲ್ಲಿ cybersecurity ಬಗ್ಗೆ ಬೆಂಗಳೂರಿನ cyber crime ವಿಭಾಗದ ಡಿವೈಎಸ್ಪಿ ಯಶವಂತ್ ಕುಮಾರ್ ಅವರು ಮಾಡಿದ ಭಾಷಣ ಇದುವರೆಗೆ ಕೇಳಿದಿರಿ. ನಿರ್ವಹಣೆ ಫ್ಲೋರಿನ್ ರೋಷ್, ಸಹಕಾರ ಚಾರುಮತಿ ನಾಗರಾಜನ್.
ಈ ಕಾರ್ಯಕ್ರಮ akashvani bengaluru ಕೇಂದ್ರದ ಕೊಡುಗೆ.